ಆನೇಕಲ್ ತಾಲೂಕಿನ ಬ್ಯಾಗಡದೇನಹಳ್ಳಿ ಗ್ರಾಮದಲ್ಲಿ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮಸಭೆಯನ್ನು ಆಯೋಜಿಸಲಾಗಿತ್ತು. ಇನ್ನು ಮೊದಲನೇ ಸುತ್ತಿನ ಗ್ರಾಮಸಭೆಯ ಅಧ್ಯಕ್ಷತೆಯನ್ನು ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆ ಮಂಜುಳಾ ಮುನಿರಾಜುರವರು ವಹಿಸಿದ್ದರು. ಇನ್ನು ಗ್ರಾಮಸಭೆಯಲ್ಲಿ ಇಲಾಖೆ ಅಧಿಕಾರಿಗಳು ತಮ್ಮ ತಮ್ಮ ಇಲಾಖೆಯಲ್ಲಿ ದೊರೆಯುವಂತಹ ಸೌಲಭ್ಯಗಳ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು. ಹಾಗೆಯೇ ಸಾರ್ವಜನಿಕರು ಸಹ ತಮ್ಮ ತಮ್ಮ ಸಮಸ್ಯೆಗಳ ಬಗ್ಗೆ ಜನಪ್ರತಿನಿಧಿಗಳ ಮತ್ತು ಇಲಾಖೆ ಅಧಿಕಾರಿಗಳ ಮುಂದೆ ಹೇಳಿಕೊಂಡ ದೃಶ್ಯ ಕಂಡುಬಂತು. ಇನ್ನು ಈ ವೇಳೆ ಗ್ರಾಮ ಪಂಚಾಯಿತಿ ಸದಸ್ಯ ದೊಡ್ಡಹಾಗಡೆ ಹರೀಶ್ ಗೌಡರು ಮಾತನಾಡಿ, ಗ್ರಾಮಸಭೆಯಲ್ಲಿ ಸಾರ್ವಜನಿಕರು ತಮ್ಮ ತಮ್ಮ ಸಮಸ್ಯೆಗಳ ಬಗ್ಗೆ ತಿಳಿಸಿದ್ದು ಹಂತ ಹಂತವಾಗಿ ಸಮಸ್ಯೆಗಳನ್ನು ಬಗೆಹರಿಸುತ್ತೇವೆ ಎಂದರು. ಇನ್ನು ಗ್ರಾಮಸಭೆಗೆ ಹಾಜರಾಗದ ಇಲಾಖೆ ಅಧಿಕಾರಿಗಳ ಮೇಲೆ ಮೇಲಧಿಕಾರಿಗಳಿಗೆ ದೂರು ನೀಡುತ್ತೇವೆ ಎಂದು ಖಡಕ್ ಎಚ್ಚರಿಕೆ ನೀಡಿದರು. ಇನ್ನು ಗ್ರಾಮಸಭೆಯಲ್ಲಿ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷೆ ರೂಪಾ ಶ್ರೀನಿವಾಸ್, ಪಂಚಾಯಿತಿ ಸದಸ್ಯರಾದ ಶಾಂತಮ್ಮ ಬೈರೇಗೌಡರು, ತಿಲಕ್ ಗೌಡರು, ರತ್ನಮ್ಮ ರಾಜಪ್ಪ, ಶ್ರೀಮತಿ ಕವಿತಾ ಸತೀಶ್, ಭಾವನಾ, ಗೀತಾ, ರೇಣುಕಾ, ವೀಣಮುನಿರೆಡ್ಡಿ, ಸೊಪ್ಪಹಳ್ಳಿ ಸತೀಶ್, ರಾಮಸ್ವಾಮಿ, ಜಗದೀಶ್, ವೇಣುಗೋಪಾಲ್, ಚಂದ್ರಶೇಖರ್, ಜಗದೀಶ್, ಲೋಕೇಶ್ ಮತ್ತು ಪಿಡಿಒ ನಾಗರಾಜ್, ಇಲಾಖೆ ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಮತ್ತು ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು.
ಈಗ ನ್ಯಾಯಬೆಲೆ ಅಂಗಡಿಗಳಲ್ಲಿ ಪಡಿತರ ವಿತರಣೆ ಆಗ್ತಾ ಇದೆ. ಮೂರು ಅಕ್ಕಿ, ಎರಡು ಕೆ ಜಿ ರಾಗಿ. ಒ- ಒಬ್ಬ ವ್ಯಕ್ತಿಗೆ ಐದು ಕೆ ಜಿ ಪಡಿತರ, ಮೂರು ಕೆ ಜಿ ಅಕ್ಕಿ, ಎರಡು ಕೆ ಜಿ ರಾಗಿ ಸಂಪೂರ್ಣ ಉಚಿತ. ಅಂತ್ಯೋದಯಕ್ಕೆ ಇಪ್ಪತ್ತೊಂದು ಕೆ ಜಿ ಅಕ್ಕಿ, ಮೂವತ್ತೈದು ಕೆ ಜಿ ಒಟ್ಟು ಪಡಿತರದಲ್ಲಿ ರಾಗಿ ಮತ್ತು ಅಕ್ಕಿನ ಕೊಡ್ತಾ ಇದ್ದೀವಿ. ಮತ್ತು ಇನ್ನು ಐದು ಕೆ ಜಿ ಅಕ್ಕಿಯ ಬಾಬ್ತು ದುಡ್ಡನ್ನು ನೂರ ಎಪ್ಪತ್ತು ರೂಪಾಯಿ ತಲೆಗೆ ಕೊಡ್ತಾ ಇದ್ದೀವಿ. ಮತ್ತು ಈಗ ಹೊಸ ಪಡಿತರ ಚೀಟಿಗೆ ಅವಕಾಶ ಇಲ್ಲ. ಆನ್ಲೈನ್ ತಂತ್ರಾಂಶದಲ್ಲಿ ಅವಕಾಶ ಕೊಡ್ತೀವಿ. ಆಗ ಸ ನಿಮ್ಮ ಸಮೀಪ ಇರುವ ಗ್ರಾಮ ಕೇಂದ್ರಗಳಿಗೆ ಹೋಗಿ ಅರ್ಜಿ ಹಾಕ್ಬೋದು. ಈ ತಿದ್ದುಪಡಿ, ಸೇರ್ಪಡೆ, ಹೆಸರು ಬದಲಾವಣೆ, ಮಕ್ಕಳನ್ನ ಸೇರಿಸೋದು ಇದೆಲ್ಲ ನಡೀತಾ ಇದೆ. ಮೂವತ್ತೊಂದರವರೆಗೂ ಇದೆ ಅವಕಾಶ. ಸೇರಿಸಿ ಆಫೀಸಿಗೆ ತಂದು ಕೊಟ್ಟರೆ ಮಾಡಿಕೊಡ್ತೀವಿ.
ಅಂಥವು ಒಂದು ವರ್ಷದಿಂದ ರೇಷನ್ ಕೊಡದೇ ಇದ್ದೀರ. ಈಗ ಉದಾಹರಣೆಗೆ ನಮ್ಮ ಯಲ್ಲಂಪಾಳ್ಯದಲ್ಲಿ ಮೂರು ಕಾರ್ಡ್ ಆ ಥರ ಇದೆ. ಈಗಾಗಲೇ ಹಲವಾರು ಸಲ ನಿಮ್ಮ ಇಲಾಖೆಗೆ ಬಂದು ಒಂದು ಸಂಬಂಧಪಟ್ಟ ನಮ್ಮ ಹುಡುಗರು ಎಲ್ಲ ಬಂದು ಕೆಲಸ ಮಾಡಿದ್ದಾರೆ. ಇದುವರೆಗೂ ಆ ತಿದ್ದುಪಡಿ ಎಲ್ಲ ಆಗಿಲ್ಲ, ಅದು ಕರೆಕ್ಷನ್ಸ್ ಆಗಿಲ್ಲ.
ಸರ್, ಇದು ಬಯೋ ಅಥೆಂಟಿಕ್. ಯಾರಿಗೆ ವಯಸ್ಸಾದವ್ರಿಗೆ ತಂಬರಲ್ಲ, ಕೆಲವ್ರಿಗೆ ಆ, ಕೈನಲ್ಲಿ ಕೆಲವು ಲೋಪದೋಷಗಳಿಂದ ಯಾವುದು ಆಧಾರ್ ಅಥೆಂಟಿಕೇಶನ್ ಫೇಲ್ ಆಗುತ್ತೆ. ಅವರು ಆಧಾರ್ ಕಾರ್ಡಿಗೆ ಫೋನ್ ನಂಬರ್ ಹಾಕ್ಸಕ್ಕೆ ಹೇಳಿ ಸರ್. ಫೋನ್ ನಂಬರ್ ಹಾಕ್ಸಿದ್ರೆ ಆ ಫೋನ್ ಆ ಫೋನ್ ನಂಬರ್ ಎಂಟ್ರಿ ಮಾಡಿ ಒ ಟಿ ಪಿ ಮೂಲಕ ರೇಷನ್ ಕೊಡೋಕೆ ಅವಕಾಶ ಮಾಡಿಕೊಟ್ಟಿದ್ವಿ. ಆಧಾರ್ ಕಾರ್ಡ್ ಆಧಾರ್ ಕಾರ್ಡಿಗೆ ಹಾಕ್ಸ್ಬೇಕು ಸರ್. ಅದು ತಂಬಿಲ್ಲ ಅಂದರೆ ಹೈರಿಶ್ ಹಾಂ ಹಾಂ ಕಣ್ಣು.
ಸರ್, ಈಗ ಅವಕಾಶ ಕೊಟ್ಟು
ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಾವು ಸ್ಥಳಾವಕಾಶ ಮಾಡಿಕೊಡ್ತೀವಿ, ತಮ್ಗೆ ಏನೇನು ಬೇಕೋ ಸವಲತ್ತನ್ನು ಮಾಡಿಕೊಡ್ತೀವಿ. ದಯವಿಟ್ಟು ತಿಂಗಳು ಒಂದ್ಸಲ ಬಂದು ಇಲ್ಲೇ ಮಾಡಿಕೊಟ್ರೆ ಭಾಳ ಅನುಕೂಲ ಆಗ್ತದೆ.
ಸರ್, ಈಗ ಸುಮಾರು ಒಂದು ವರ್ಷದಿಂದ ಇರೋ ಪೆಂಡಿ ಎರಡು ಸಾವಿರ ನೋಡಿ ಬರೀ ಹದಿನೇಳು ಹದಿನೆಂಟು ಆಯಿತು. ಹಾಗಾಗಿ ಅದನ್ನ ತಂದು ಕೊಟ್ಟರೆ
ಮಾಡೋಣ, ನೀವು ನಮ್ಗೆ ಇಲ್ಲೇ ಗ್ರಾಮ ಪಂಚಾಯತಿಯಲ್ಲೇ ನಮ್ಗೆ ತಿಂಗಳಿಗೊಂದ್ಸಲ ಬಂದು ಆ ಕೆಲಸ ಮಾಡಿಕೊಡಿ.
ಅಂದರೆ ತಿಂಗಳಿಗೆ ಅಂದರೆ ರಿಕ್ವೆಷನ್ಸ್ನ ನಾವು ಅಪ್ರೂವಲ್ ಮಾಡಬೇಕಾಗುತ್ತೆ.
ಹ್ಮ್
ಆಗ ಒಂದು ಪಂಚಾಯತ್ಗೆ ಹೋಗೋದ್ರಿಂದ ಅಲ್ಲಿ ಕುತ್ಕೊಂಡು ಎಲ್ಲ ನಿಮ್ಮ ಬೇಕಾದ್ರೆ ತುಂಬ ಸಮಸ್ಯೆ ಇದ್ದಿದ್ದು ಎಮರ್ಜೆನ್ಸಿಯಿಂದ ಫಸ್ಟ್ ಪ್ರಿಫರೆನ್ಸಲ್ಲಿ ಮಾಡೋಣ. ಈ ಮೆಡಿಕಲ್ ಕೇಸಸ್ಸು ಅಥವಾ ಯಾವುದೋ ಅನಿವಾರ್ಯತೆ ಇರೋದನ್ನ ಬೇಗ ಮಾಡೋಣ. ಕೆಲವು ಸುಮ್ಮನೆ ಅರ್ಜಿ ಹಾಕಿರ್ತಾರೆ, ಪರವಾಗಿಲ್ಲ ಅವ್ರಿಗೆ.
ಈಗ ಓಪನ್ ಯಾವಾಗ ಆಗಿದೆ ಇದು? ಓಪನ್ ಯಾವಾಗ ಆಯಿತು?
ಒಂದು ವಾರ ಆಯಿತು ಸರ್, ಈಗ ಮೂವತ್ತೊಂದು ತನಕ ಇದೆ.
ಹಾಂ,
ಆ ಥರ ಯಾವುದೋ ಎಮರ್ಜೆನ್ಸಿ ಕೇಸ್ ಇದ್ದರೆ ಫಸ್ಟ್ ಪ್ರಿಫರೆನ್ಸಲ್ಲಿ ಮಾಡಿಕೊಡ್ತೀನಿ. ಇಲ್ಲೇ ಕೊಟ್ಟರೆ ಬೇಕು ಕೊಟ್ಟು ಈಗ ಹೋಗಿ ಆಫೀಸಲ್ಲಿ ಅಪ್ರೂವ್ ಮಾಡಿ ಕಳಿಸ್ತೀನಿ, ಸಮಸ್ಯೆ ಇಲ್ಲ. ಈಗ ಆಗ್ತಾ ಇದೆ.
ದಯವಿಟ್ಟು ಅಂಥದಕ್ಕೆ ಮೊದಲ ಪ್ರಾಮುಖ್ಯತೆ ಕೊಡಿ.
ಆ ಥರ ಎಮರ್ಜೆನ್ಸಿ ಕೇಸಸ್ಗೆ ಕಳಿಸಿ ಸರ್, ಸಮಸ್ಯೆ ಇಲ್ಲ, ಫಸ್ಟ್ ಪ್ರಿಫರೆನ್ಸಲ್ಲಿ ಮಾಡ್ತೀವಿ.
ರಿಕ್ವೈರ್ಮೆಂಟ್ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ದೀವಿ.
ಹಾಂ,
ಬಟ್ ನಮಗೆ ಫೈನಲ್ ಅಪ್ರೂವಲ್ ಇನ್ನ ನಮ್ಗೆ
ಅಂದರೆ ಇಶ್
ನಿಮ್ಮ ಡಿಪಾರ್ಟ್ಮೆಂಟ್ ಇಂದ ಬಂದು ಇನ್ಸ್ಪೆಕ್ಷನ್ ಮುಗಿಸಿ ಎಲ್ಲ ಮಾಡಿ ಹೋಗಿದ್ದಾರೆ. ಬಟ್ ಇನ್ನ ಅದು ನಮಗೆ
ಇಶ್ಯೂಸ್ ಆಗ್ತಾ ಇದೆ ಸಜೆಷನ್ ಇಶ್ಯೂ ಆಗ್ತಾ ಇದೆ. ಅದೇ ಈಗ ಸಬ್ ಪಾಯಿಂಟ್ ಮಾಡಿಸ್ತೀನಿ
ಸಬ್ ಪಾಯಿಂಟ್ ಒಂದು ನಮಗೆ ಫೈನಲ್.
ಜನಾಂಗ ಒಂದೇ ಜನಾಂಗ ಇರೋದು, ಪ್ಲಸ್ ಆಮೇಲೆ ಬಸ್ ಅಲ್ಲಿರ್ತಕ್ಕಂಥವ್ರೆಲ್ಲ ಬಡವರು. ಸೊ ಬಸ್ ಸವಲತ್ತಿಲ್ಲ.
ಅಂದರೆ ಸಬ್ ಪಾಯಿಂಟ್ ಇನ್ನೂರು ಕಾರ್ಡು ಈಗ ಕಡಿಮೆ ಇನ್ನೂರು ಮುನ್ನೂರು ಈ ಸಾರ್ವಜನಿಕ ದೃಷ್ಟಿಯಿಂದ ಇದು ಮಾಡಿದೀವಿ.
ಹಾ, ನಮ್ ನಮ್ ಸಬ್ ಪಾಯಿಂಟ್ ಅಂದ್ರೆ ಈಗ ನಮ್ ಬಿ ಎಸ್ ಎಸ್ ಎನ್ ಅಲ್ಲಿ ವಿತರಣೆ ಮಾಡೋ ತರ ಒಂದು ಅವಕಾಶ ಮಾಡ್ಕೊಡಿ.
ಈಗ ನೂರಕ್ಕಿಂತ ಕಡಿಮೆ ಇದ್ದಾಗ ಸರ್ ನೋಡ್ತೀವಿ ಸರ್.
ನೋಡೋದಲ್ಲ, ಅದು ಮಾಡ್ಕೊಡ್ಲೇಬೇಕು. ಯಾಕಂದ್ರೆ ಅಲ್ಲಿರ್ತಕ್ಕಂಥವ್ರೆಲ್ಲ ಬಡವರು, ಅಲ್ಲಿ ಬಸ್ಸಿನ ವ್ಯವಸ್ಥೆ ಇಲ್ಲ.
ನೀವು ತೊಂಬತ್ತೈದು ಜನ ಅಂದ್ರೆ ಹಾ ಹಾ
ಸೊ ಮಕ್ಕಳು ಅವರು ಇವರು ಎಲ್ಲ ಪಾಪ ಅಲ್ಲೆಲ್ಲ ಕೂಲಿ ಕಾರ್ಮಿಕರೇ ಜಾಸ್ತಿ ಇರೋದು.
ಹಾ ಇಲ್ಲ ಅಂದ್ರೆ ಫಸ್ಟ್ ಪ್ರಿಫರೆನ್ಸ್ ಅಲ್ಲಿ ಅವ್ರಿಗೆ ಒಂದ್ ದಿವಸ ಎಲ್ಲ ಬಂದ್ರೆ ಒಂದೇ ದಿವಸ ಇಶ್ಯೂ ಮಾಡಿ.
ಸೊ ಅವರೆಲ್ಲ ಕೂಲಿಗೆ ಹೋಗ್ಬಿಟ್ರೆ ಹೆಣ್ಮಕ್ಳು ಬಂದು ತಗೊಂಡು ಅದನ್ನ ಮಾಡ್ತಾ ಇದ್ದೀವಿ ಈಗ ಆಲ್ರೆಡಿ.
ಹಾ,
ನೀವು ಅಷ್ಟು ಲಗೇಜ್ ತಗೊಂಡೋಗೋದು ತಗೊಂಡ್ಬರೋದು ಇದ್ರೆಲ್ಲ ಹೆಂಗ್ ಮಾಡಕ್ಕಾಗುತ್ತೆ? ಹೆಣ್ಮಕ್ಳು ಹೆಂಗ್ ಮಾಡಕ್ಕಾಗುತ್ತೆ ಅದನ್ನ
ಅದು ಕೆಲವು ಡಿಸ್ಟೆನ್ಸ್.
ಮಾಡ್ಕೊಟ್ ಹಾ ನೂರ ನಲ್ವತ್ತಿರ್ಲಿ,
ಸರಿ ನೋಡೋಣ ಬಿಡಿ, ಜನಕ್ಕೆ ಅನುಕೂಲ ಆಗುತ್ತೆ ಅಂದ್ರೆ ಅದು ಮಾತಾಡ್ತೀನಿ. ಬನ್ನಿ, ನೀವು ಬನ್ನಿ, ಆಫೀಸಿಗೆ ಬನ್ನಿ, ಅದು ಪ್ರಪೋಸಲ್ ನೋಡೋಣ.
ದಯವಿಟ್ಟು ಅದನ್ನ ಅವಕಾಶ ಮಾಡ್ಕೊಡಿ.
ಸರ್, ಅವ್ರಿಗೆ ಸೊಸೈಟಿಗೆ ಹೋಗಕ್ಕಾಗಲ್ಲ, ತಗೊಳಕ್ಕಾಗಲ್ಲ. ಏನ್ ಮಾಡೋದು ಸರ್? ಅವರೆಲ್ಲನೂ ಹೇಗ್ ಹೋಗಿ ತಗೊಳೋದು ಹೇಳಿ ನೀವು?
ಅದೇ ಹಂಗ ಹೋಗ್ಲೇಬೇಕು.
ಸರ್, ಆಗತ್ತೆ ಪಂಚಾಯತಿಯಲ್ಲಿ ಹೇಳಿದ್ರು ಸರ್, ಅಲ್ಲಿ ಪ್ರತಿಯೊಂದು ಊರಲ್ಲೂ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ ಸರ್ ಪಡಿತರ ಇದು ಕೊಡೋದಿಕ್ಕೆ.
ಇಲ್ಲ
ನಮ್ಮ ಪಂಚಾಯತಿಯಲ್ಲಿ ಯಾವ ಇದೇ ಗಮನ ತಗೊಳ್ತಾ ಇಲ್ಲ.
ಈಗ ನ್ಯಾಯಬೆಲೆ ಅಂಗಡಿಗೆ ಹೋಗಿ ತಂದು ಕೊಡ್ಲೇಬೇಕು, ತಗೋಬೇಕು.
ಮುದುಕ್ರು ಹೆಂಗ್ ಸರ್ ಪಾಪ ಹೋಗೋದು ತಂದ್ ಕೊಡೋದಕ್ಕೆ? ಕನ್ ಆ, ವಯಸ್ಸಾಗಿರೋರು ಹೆಂಗ್ ಹೋಗ್ತಾರೆ ಸರ್?
ಅದೆಲ್ಲ ಸರ್ಕಾರದ ಮಟ್ಟದಲ್ಲಿ ಆಗೋದು.
ತೀರಾ ವಯಸ್ಸಾಗಿರೋರು ಅವ್ರು ವೃದ್ಧಾಪ್ಯ ವೇತನ ತಗೊಳೋದಕ್ಕೂ ಪರದಾಡ್ತಾ ಇದ್ದಾರೆ.
ಮಕ್ ಅಲ್ಲ, ಮಕ್ಳು ಮಕ್ಳು ಇರಲ್ವಾ ಅವ್ರ ಮನೆಯಲ್ಲಿ?
ತೀರಾ ವಯಸ್ಸಾಗಿರೋ ಮಕ್ಳಿರಲ್ಲ ನನ್ಗೆ.
ಮಕ್ ಒಂದ್ ಕಿಲೋ
ಕಿಲೋಮೀಟರ್ಗೊಂದು ಇದೆಯಂತೆ ಸರ್, ಊರೂರ್ಗೂ ಇದೆಯಂತೆ, ಊರೂರ್ಗೂ ಕೊಡ್ತಾ ಇದಾರಂತೆ ಅಲ್ಲಿ ಹೋಗಿ.
ಇಲ್ಲ, ಅದಕ್ಕೆ two thousand sixteen P D.
ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಎಲ್ಲ ಶಾಲೆಗಳಿಗೂ ಮೂಲಭೂತವಾಗಿ ಎಲ್ಲ ಸೌಲಭ್ಯಗಳನ್ನು ಒದಗಿಸ್ಕೊಡ್ತಕ್ಕಂಥ ನಮ್ಮ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಮತ್ತು ಚುನಾಯಿತ ಎಲ್ಲ ಪ್ರತಿನಿಧಿಗಳಿಗೂ ಮೊದಲನೇದಾಗಿ ಗೌರವಪೂರ್ವಕ ನಮನಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಮೊದಲನೇದಾಗಿ ಸರ್ಕಾರಿ ಶಾಲೆಗಳಲ್ಲಿ ದೊರೆಯತಕ್ಕಂಥ ಸೌಲಭ್ಯಗಳು, ಉಚಿತ ಶಿಕ್ಷಣ, ಆರರಿಂದ ಹದಿನಾಲ್ಕು ವರ್ಷದ ಎಲ್ಲ ಮಕ್ಕಳಿಗೂ ಉಚಿತ ಶಿಕ್ಷಣವನ್ನು ಸರ್ಕಾರಿ ಶಾಲೆಗಳಲ್ಲಿ ನಾವು ನೀಡ್ತಾ ಇದ್ದೇವೆ. ಪ್ರತಿ ವರ್ಷ ಪ್ರತಿ ಮಗು ಕೂಡ ಎರಡು ಜೊತೆ ಸಮವಸ್ತ್ರಗಳನ್ನು ನಾವು ವಿತರಣೆ ಮಾಡ್ತಾ ಇದ್ದೇವೆ. ಎಲ್ಲ ವರ್ಗದ ಮಕ್ಕಳಿಗೂ ಉಚಿತವಾದಂಥ ಪಠ್ಯಪುಸ್ತಕಗಳನ್ನು ಎಲ್ಲ ಮಕ್ಕಳಿಗೂ ಕೂಡ ನಾವು ನೀಡ್ತಾ ಇದ್ದೇವೆ. ವಾರದಲ್ಲಿ ಐದು ದಿನಗಳ ಕಾಲ ರಾಗಿ ಮಾಲ್ಟ್ ಮಿಶ್ರಿತ ಹಾಲು ಮತ್ತು ಎರಡು ದಿನಗಳ ಕಾಲ ಮೊಟ್ಟೆಯನ್ನು ವಿತರಣೆಯನ್ನು ಮಾಡ್ತಾ ಇದ್ದೇವೆ. ಮುಂದಿನ ಆಗಸ್ಟ್ ಒಂದರಿಂದ ವಾರದ ಆರು ದಿನಗಳ ಕಾಲ ಮೊಟ್ಟೆಯನ್ನು ಎಲ್ಲ ಮಕ್ಕಳು ಕೂಡ ವಿತರಣೆ ಮಾಡಲಿದೆ ಸರ್ಕಾರದ ವತಿಯಿಂದ. ಹಾಗೆ ಮೊಟ್ಟೆ ತಿಂದಿರತಕ್ಕಂಥ ಮಕ್ಕಳಿಗೆ ಬಾಳೆಹಣ್ಣನ್ನು ಕೂಡ ವಿತರಣೆಯನ್ನು ಮಾಡ್ತಾ ಇದ್ದೇವೆ. ಶಾಲೆಗಳಲ್ಲಿ ಗ್ರಂಥಾಲಯ ಸೌಲಭ್ಯಗಳಿರುತ್ತೆ. ಆ ಗ್ರಂಥಾಲಯಕ್ಕೆ ಪ್ರತ್ಯೇಕವಾದಂಥ ಸಮಯದಲ್ಲಿ ಮಕ್ಕಳಿಗೆ ಆ
ಶಾಲಾ ವ್ಯಾಪ್ತಿಯಲ್ಲಿ ಯಾವುದೇ ಪಬ್ಲಿಕ್ ಬರ್ತಾ ಇರ್ತಾರೆ.
ಏನಿಲ್ಲ. ನಿಮ್ಗೆ ಕೊಠಡಿ ಕಟ್ರೆ ಕಷ್ಟ ಏನಿದೆ ಹೇಳಿ?
ಎಷ್ಟು ಸರ್? ನಾನು ನಾನು ರಿಕ್ವಿಸೇಷನ್ ಕೊಟ್ಟಿದ್ದೇನೆ ಸರ್.
ನಿಮ್ದೇ ಅಲ್ಲ ಅಡ್ಡಿ, ಇಲ್ಲ ನಿಮ್ದೇ ಅಡ್ಡಿ.
ನಂದೇನಿಲ್ಲ ಸರ್.
ನೀರು ಬಿಡ್ತಾರಲ್ಲ ವಾಟರ್ ಮ್ಯಾನ್, ಹೋಗ್ತಾ ಇರ್ತಾರೆ ರಸ್ತೆಯಲ್ಲಿ, ಏನ್ ಅದನ್ನ ಆಫ್ ಮಾಡಿಸೋಷ್ಟು ಪರಿಜ್ಞಾನ ಇರಲ್ವಾ ನಿಮ್ಗೆ?
ಸರ್ ಸರ್ ನಾನು ಲಾಕ್ ಮಾಡಿಸ್ತೀವಿ. ಶೋಭಾ ಮೇಡಮ್ ಏಳು ಗಂಟೆವರೆಗೂ ಇರ್ತಾರೆ. ಲಾಸ್ಟ್ ಮೂಮೆಂಟ್ ಅಲ್ಲಿ ಹೋಗುವಾಗ ಅವ್ರು ಲಾಕ್ ಮಾಡ್ಕೊಂಡು ಹೋಗ್ತಾರೆ ಸರ್.
ಹೋದ್ ವರ್ಷ ಏನ್ ಮಾ- ಮಾ- ನೋಡ್ತೀರಾ ನೀವು?
ಸರ್, ಜುಲೈ ಒಂದನೇ ತಾರೀಕು ನಮ್ ಸ್ಕೂಲ್ ತಂದಿದ್ದೀನಿ. ಎಲ್ಲ ಸದಸ್ಯರುಗಳ ಗಮನಕ್ಕೂ ನಾನು ತಂದಿದ್ದೇನೆ. ನಾಲ್ಕು ಲಕ್ಷ ಐಟ ನಾಲ್ಕು ಲಕ್ಷದಷ್ಟು ಐಟಮ್ಸ್ ಎಲ್ಲ ಹೊಡೆದಾಕಿದ್ದಾರೆ ಅಪರಿಚಿತ ವ್ಯಕ್ತಿಗಳು. First C R P room ಅಲ್ಲಿ ಆ, ಶ್- ಆ, ಇದು ಟಾಯ್ಲೆಟ್ ಒಂದು ಕಿಟಕಿದು ಓಪನ್ ಮಾಡ್ಬಿಟ್ಟು ಅಲ್ಲಿಂದ ಒಳಗಡೆ ನುಗ್ಗಿ ಅಲ್ಲಿರ್ತಕ್ಕಂತ ಅಲ್ಲಿ ಒಂದೂವರೆ ಲಕ್ಷ ಮಂತ್ರ ಫೌಂಡೇಶನ್ದು ಐಟಮ್ಸ್ ಎಲ್ಲ ಅಲ್ಲೆಲ್ಲ ಹೊಡೆದಾಕಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ
ಸಿ ಎಸ್ ಆರ್ ಆಕ್ಟಿವಿಟಿಯಿಂದ ನಾವು ಕೈಯ ಮಾಡಿರೋದೆಲ್ಲಿದೆ, ತರಗತಿ ನಡೆಸಿರೋದೆಲ್ಲಿದೆ, ಎಲ್ಲಾಗಿದೆ?
ಸರ್ ನನ್ನ ಹತ್ರ ಸರ್ ನನ್ನ ಹತ್ರ ಎಲ್ಲ ವಿಡಿಯೋಸ್ ಇದೆ ಸರ್.
ವಿಡಿಯೋಸ್ ಅಲ್ಲ ಮೇಡಮ್, ಇಲ್ಲಿ ಹೇಳಕ್ ಕೇಳಿ.
ಶಾಲೆಯಲ್ಲಿ ನಾವು ಏನೇನು ಮಾಡ್ತೀವಿ ಅಂತಕ್ಕಂಥದ್ದು.
ಈಗ ಆ ಶಾಲೆ ಕಟ್ಟಂತಕ್ಕವ್ರು ಎರಡು ಅಮೆರಿಕಾದಿಂದ ಬಂದು ಎರಡು ಕಂಪ್ಯೂಟರ್ ಕೊಟ್ಟೋದ್ರು, ಇವತ್ತವರೆಗೂ ಅದನ್ನ ಇನ್ಸ್ಟಾಲ್ ಮಾಡಿಲ್ಲ.
ಹಾ ಸರ್. ಸರ್
ಪ್ರಿಂಟರ್ ಕೊಡ್ಸಿದ್ವಿ, ಅದನ್ನ ನೆಟ್ಗೆ ಇನ್ಸ್ಟಾಲ್ ಮಾಡಲ್ಲ ನೀವು.
ಸರ್ ನಮ್ಮಲ್ಲಿ ಸರ್ ನೀವ್ ಹಿಂಗ್ ಅನ್ಬಿಟ್ರೆ ಹೆಂಗ್ ಮಾಡ್ತಿದೀವಿ ಸರ್.
ಮಾಡ್ತಾ ಇಲ್ಲ, ಕರ್ತವ್ಯ ಕರೆಕ್ಟ್ ಮಾಡ್ತಾ ಇದ್ರೆ ಗ್ರಂಥಾಲಯಕ್ಕೆ ಈಗ ನಾಲ್ಕು ಸತಿ ನಿಮ್ಗೆ ಹೇಳಿರೋದು ನಾನು.
ಅದಕ್ಕೆ ಸಂಬಂಧಪಟ್ಟಂಗೆ ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿ ಗ್ರೂಪ್ ಅಲ್ಲೆಲ್ಲ ರಿಕ್ವಿಸೇಷನ್ ಖಂಡಿತ ಕೊಟ್ಟಿದ್ದೀನಿ ಸರ್.
ಅಲ್ಲ ರೀ, ನಾಲ್ಕು ಸತಿ
ಮತ್ತೆ ಅರೆ ಅದ್ ಸರ್,
ಇಂಡೋರ್ ಗೇಮ್ಸ್ಗೆ ಅಲ್ಲಿ ಸಿ ಆರ್ ಪಿ ಎಫ್ ಅವ್ರ ಪಾಪ ಮೆಟ್ಲತ್ತಕ್ಕಾಗಲ್ಲ, ಸಿ ಆರ್ ಪಿ ಎಫ್ ಕೆಳಗಡೆನೆ ಇರ್ಬೇಕು. ಇವತ್ತವರೆಗೂ ಬಂದು ಒಂದು ಶಾಲೆ ನಾವು ಮ- ನೋಡಿರೋದು ಇಲ್ಲ, ಇಲ್ಲ ಮಾಡಿರೋದು ಯಾವ್ದು ಇಲ್ಲ.
ಮೊಬೈಲ್ಗಳನ್ನ ಯಾರು ಅಳ್- ಬಳಸೋದಕ್ಕೆ ಅನುಮತಿ ಇಲ್ಲ ಸರ್ ಶಾಲೆ ಒಳಗಡೆ.
ಅದಕ್ಕೆ ನಾವು ಕ್ಲಾರಿಫೈ ಮಾಡ್ತೀವಿ ಮೇಡಮ್, ಕ್ಲಾರಿಫೈ ಮಾಡ್ತೀವಿ.
ಆರು ತಿಂಗಳಾಗಿದೆ ಡೆಮೊಲೇಷನ್ ಅದ್ ಮೇಲಿಂದ ಆದೇಶ ಬರೋವರೆಗೂ ನಾವು ಏನು ಮಾಡೋಕ್ಕಾಗೋದಿಲ್ಲ ಮೇಡಮ್.
ಆ, ಆ ಥರ ಬರೋ ತನಕ ಆಗಲ್ಲ ಅಂದ್ರೆ ನೀವು ನೀವೇನ್ ಮಾಡ್ತೀರಾ? ಇಲ್ಲಿಂದ ಒಂದು ಅರ್ಜಿ ಫಾರ್ವರ್ಡ್ ಮಾಡ್ತೀರಾ, ಫಾರ್ವರ್ಡ್ ಮಾಡ್ಬಿಟ್ಟು ಸುಮ್ಮನೆ ಇದ್ಬಿಡ್ತೀರಾ. ಈಗ ಅರ್ಜಿ ಕೊಟ್ರೆ ಕೆಲಸ ಆಗಂಗಿದ್ದಿದ್ರೆ ಸರ್ಕಾರ ಯಾಕ್ರಿ ಇವತ್ತು ಜನ ಯಾಕ್ರಿ ಹಿಂಗ್ ಕುತ್ಕೊಂಡು ಅವ್ರ ಸಮಸ್ಯೆಗಳೆಲ್ಲ ಹೇಳ್ಬೇಕಾಗಿತ್ತು?
ಅರ್ಜಿ ಕೊಟ್ಟಿದ್ದೀವಿ. ಹ್ಮ್
ನೀವು ಸರ್ಕಾರಿ ಅಧಿಕಾರಿಗಳು ಇರೋದು ಅದ್ರ ಹಿಂದೆ ಇದ್ದು ನೆಕ್ಸ್ಟ್ ಡೇ ಕೆಲಸ ಮಾಡ್ಕೊಂಡು ಬರೋದು.
ಹ್ಮ್ ಆಯ್ತು ಆಯ್ತು ಸರ್, ಅದಕ್ಕೆ ತಕ್ಷಣಕ್ಕೆ ತಕ್ಷಣ ತಕ್ಷ ತಕ್ಷಣಕ್ಕೆ ಅದು ಮೇಲಧಿಕಾರಿ ಗಮನಕ್ಕೆ ತಂದು ಅದು ಮಾಡ್ತೀವಿ.
ಆಯ್ತಾಯ್ತಲ್ಲ, ಅದ ಅದಕ್ಕೆ ಕೆಲಸ ಮಾಡ್ಬೇಕು ನೀವು. ನೀವು ಆರ್ ತಿಂಗಳಿಂದ ನೀವು ಅರ್ಜಿ ಕೊಟ್ಬಿಟ್ರೆ ಅವ್ರು ಹೇಳ್ತಾರೆ ನಾನು ಲೈಬ್ರರಿ ಕಳ್ಸ್ಬಿಟ್ಟೆ ಸುಮ್ನೆ ಆಗ್ಬಿಟ್ರೆ ಅಂದ್ರೆ ಸುಮ್ನೆ ಆಗ್ಬಿಡ್ತದೆ.
ಹ್ಮ್ ಹ್ಮ್
ನಮ್ಮ ಏನ್ ಲೈಬ್ರರಿ ಯಾರು ಕೇಳ್ತಾವ್ರೆ? ಸಾರ್ವಜನಿಕರು ಕೇಳ್ತಾವ್ರೆ, ವಿದ್ಯಾರ್ಥಿಗಳು ಕೇಳ್ತಾ ಇದಾರೆ. ಏನ್ ಅವ್ರು ಯಾರು ಸ್ವಂತಕ್ ಮಾಡ್ತಾ ಇದಾರ? ನೀವು ಅರ್ಜಿ ಕಳ್ಸ್ಬಿಟ್ರೆ ನನ್ ಕೆಲಸ ಆಯ್ತು ಅಂತ ಸುಮ್ನೆ ಆಗ್ಬಿಡ್ತೀರಾ? ಪಬ್ಲಿಕ್ ಹಂಗೇನ ಅವ್ರದ್ದೆಲ್ಲ ಕೆಲಸ ಆಗುತ್ತೆ ಅಂದ್ರೆ ನೀವು ಯಾರು ಕೆಲಸ ಮಾಡಕ್ಕಾಗಲ್ಲ, ಇಲ್ಲಿ ಪರಿಣಾಮ ಬೇರೆ ಬೇರೆ ಆಗ್ಬಿಡ್ತದೆ.
C S R activity
first ನೀವು ನಿಮ್ ನೀವು ನಿಮ್ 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 ಕತೆ ಏನೋ, ಯಾರೋ ಒಬ್ರು ಅರ್ಜಿ ಕೊಟ್ಟಿದ್ದಾರೆ, ಅದನ್ನ ನೀವು ನಿಮ್ ಸಂಬಂಧಪಟ್ಟ ಇಲಾಖೆ ಕಳ್ಸ್ಬಿಟ್ಟಿದ್ದೀರಾ ಅಂದ್ರೆ ಅಲ್ಲಿ ಮುಗೀತು ಅಂತ ಅರ್ಥ. ನಿಮ್ದು ನನ್ ಜವಾಬ್ದಾರಿ ಮುಗೀತು, ನನ್ ಪಾರ್ಟ್ ಆಫ್ ವರ್ಕ್ ಮುಗಿದ್ಬಿಡ್ತು. ನಿಮ್ ಪಾರ್ಟ್ ಆಫ್ ವರ್ಕ್ ಅಲ್ಲಿ ಮುಗಿಯಲ್ಲ. ಆ ಕೆಲಸ ಮಾಡ್ಕೊಂಡ್ ಬಂದು ಆ ಕಾರ್ಯಪ್ರವೃತ್ತಿ ಮಾಡಿ ಆ ಜನಗಳಿಗೆ ಅನುಕೂಲ, ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡ್ತೀರಾ, ಏನೋ ಮಾಡ್ತೀರಾ ಅಂದ್ರೆ ಅಲ್ಲಿಗೆ ನಿಮ್ ಕೆಲಸ ಮುಗಿಯೋದು. ನೀವೇ ನೀವು ಒಂದೊಂದು ಕಾಂಪೌಂಡ್ ಹಾಕೊಂಡ್ಬಿಟ್ಟಿರ್ತೀರಾ, ನಂದಿಷ್ಟೇ, ನನ್ ಬಾರ್ಡರ್ ಇಷ್ಟೇ ಅಂತ. ಅವಾಗ ಇಂಥ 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 ಅನಾಹುತಗಳು, ಇಂಥ ಸಮಸ್ಯೆಗಳೆಲ್ಲ ಉಟ್ಕೊಳ್ಳೋದು. ನಿಮ್ ವ್ಯಾಪ್ತಿ ಏನ ಅದಲ್ಲ. ನಿಮ್ ವ್ಯಾಪ್ತಿ ಯಾವಾಗ ಆ ಕೆಲಸ ಮುಗ್ದಾಗ ನಿಮ್ ವ್ಯಾಪ್ತಿ ಮುಗಿತಾ ಬಂದಿಲ್ಲ ಅಂದ್ರೆ ಬನ್ನಿ ಹಂಗಾರೆ ಹೋಗೋಣ, ನಾಳೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಹೋಗೋಣ, ನೀವು ನೀವು ತಪ್ಪೆಸ್ರು ಅವ್ರ ತಪ್ಪೆಸ್ರು ಕೇಳೋಣ. ಅಲ್ಲಿ ಏನಕ್ಕಿದ್ರೆ ನೀವು ಇಲ್ಲಿಗೆ ಕೆಲಸ ಮಾಡಕ್ ಹಂಗಾದ್ರೆ?
ಆಯ್ತು.
ಸ್ವಂತ ಕೇಳ್ತಾರ. ಮಕ್ಕಳ ಶೌಚಾಲಯ, ಮಕ್ಕಳಿಗೆ ಶೌಚಾಲಯ ಕರೆಕ್ಟ್ ಆಗಿ ಕೊಡ್ಲಿಲ್ಲ ಅಂದ್ರೆ ಇನ್ನೇನಕ್ಕೆ ಗ್ರಾಮ ಪಂಚಾಯತಿ ಇರ್ಬೇಕು, ಇನ್ನೇನಕ್ಕೆ ಶಾಲೆ ಇರ್ಬೇಕು, ಇನ್ನೇನ್ ಜನಪ್ರತಿನಿಧಿಗಳು ಇರ್ಬೇಕು? ನೀವೇ ಮಾಡ್ಕೊಂಬಿಡಿ ಎಲ್ಲ.
C S R activity
ಆ ಸುಚ ಸುಸಜ್ಜಿತವಾದಂಥ ಕಟ್ಟಡ ಪೇಂಟಿಂಗು ಮತ್ತೆ ಆ ದುರಸ್ತಿ ಕಾರ್ಯಗಳನ್ನ ಮಾಡಿದ್ದಾರೆ. ಹಾ, ಸಿ ಎಸ್ ಆರ್ ಇಂದ ಅಷ್ಟು ಅನುದಾನ ಬಿಡುಗಡೆ ಆಗಿದೆ, ಇನ್ಯಾವುದು ಬಿಡುಗಡೆ ಆಗಿಲ್ಲ ಸರ್.
ಬೇರೆ ಯಾವ ಶಾಲೆಗೂ.
ಅಣ್ಣ, ನಾವು ಅದನ್ನ ಕೇಳಿದ್ರೆ ನಾವು ಸರ್ವೆ ಮಾಡಿ ಅವ್ರಿಗೆ ಹೇಳ್ಬೇಕಂತ ಹೇಳ್ತಾರೆ ನಮ್ಗೆ.
ಇವಾಗ ಹತ್ತು ಜನ ಇರ್ಬೇಕಲ್ವಾ? ಹತ್ತು ಜನ ಇದಾರ ಇಲ್ಲ ಅಂದ್ಬಿಟ್ಟು ಜೂನ್ ನಲ್ಲಿ ನಿಮ್ ಶಾಲೆ ಓಪನ್ ಆಗುತ್ತೆ. ಒಂದ್ ತಿಂಗಳು ಮುಂದೆ ಬನ್ನಿ. ಗ್ರಾಮ ಪಂಚಾಯತಿ ಸದಸ್ಯರು ಇರ್ತಾರೆ, ಮತ್ತೆ ಊರಲ್ಲಿ ಎಲ್ಲ ಸದ ಗ್ರಾಮಸ್ಥರು ಇರ್ತಾರೆ, ಅವ್ರನ್ನ ಕೇಳಿ ಈ ಇಲ್ಲಿಂದ ದೊಡ್ಡಗಡೆಗೆ ಎಷ್ಟು ಜನ ಹೋಗ್ತಾ ಇದಾರೆ, ಯಲ್ಲಮ್ಮನಪಾಳ್ಯಕ್ಕೆ ಎಷ್ಟು ಜನ ಹೋಗ್ತಾ ಇದಾರೆ, ಆ ತರ ಬೇರೆ ಊರುಗಳಲ್ಲಿ ಯಾವ ಎಷ್ಟು ಜನ ಹೋಗ್ತಾ ಇದಾರೆ. ಇಲ್ಲಿ ಓಪನ್ ಮಾಡಿದ್ರೆ ಹತ್ತು ಜನ ಹುಡುಗರು ಸಿಗ್ತಾರಾ? ಅದನ್ನ ಸರ್ವೆ ಮಾಡ್ಬಿಟ್ಟು ಪ್ರತಿ ಊರುಗಳಲ್ಲೂ ಒಂದು ಟೈಮಲ್ಲಿ ಕ್ಲೋಸ್ ಆಗಿತ್ತು, ಇವಾಗ ಓಪನ್ ಮಾಡಿದ್ರೆ ನಡೆಯುತ್ತೆ. ಇವಾಗ ನಮ್ಮ ಗ್ರಾಮದಲ್ಲೇ ಯಲ್ಲಮ್ಮನಪಾಳ್ಯಕ್ಕೆ ಆರು ಜನ ಹೋಗ್ತಾ ಇದಾರೆ, ದೊಡ್ಡ ನಮ್ಮೂರಲ್ಲಿ ಶಾಲೆ ಇವಾಗ ಓಪನ್ ಮಾಡಿದ್ರು ಮಳೆ ಬಿದ್ರೆ ಪೂರ್ತಿ ಒಳಗಡೆನೆ ಕೆರೆ ಆಗ್ಬಿಡುತ್ತೆ. ಆ ತರ ಪರಿಸ್ಥಿತಿ ಅಲ್ಲಿದೆ. ಹೋಗ್ಲಿ, ಅದನ್ನ ಏನಾದ್ರು ದುರಸ್ತಿ ಮಾಡ್ತೀರಾ? ಅದಂತೂ ಪಂಚಾಯತಿ ಅವ್ರೇನೋ ಎಲೆಕ್ಷನ್ ಬಂದಾಗ ಮೇಲ್ಗಡೆ ಟಾರ್ಪಾಲ್ ಹಾಕ್ತಾರೆ, ಮಳೆ ನೀರ್ ಸೋರ್ದಿರೋ ತರ ರೆಡಿ ಮಾಡ್ಬಿಟ್ಟು ಎಲೆಕ್ಷನ್ ನಡೆಸ್ತಾರೆ. ಇವಾಗ ಅದ್ರಲ್ಲಿ ಅಂಗನವಾಡಿ ನಡೆಸ್ತಾ ಇದಾರೆ. ನಮ್ಮೂರಲ್ಲಿ ಅಂಗನವಾಡಿಗೆ ಕಟ್ಟಡನೇ ಇಲ್ಲ.
ಅಂಗನವಾಡಿ ಜಾಗ ಎಲ್ಲಿದೆ, ಏನಾಗಿದೆ ಗೊತ್ತಿಲ್ಲ. ಹೋಗ್ಲಿ, ಅಂಗನವಾಡಿ ಸಿ ಎ ಜಾಗದಲ್ಲಿದೆ, ಸಿ ಎ ಸಿ ಎ ಜಾಗದಲ್ಲಿ ಅಂಗನವಾಡಿ ಮಾಡೋಣ ಅಂತೆಲ್ಲ ಪ್ರೋಸೆಸ್ ಮಾಡಿದ್ರೆ, ಏನೋ ಲಾಸ್ಟ್ ಟೈಮು ಪಂಚಾಯತಿಯಲ್ಲಿ ರೆಡಿ ಮಾಡ್ತೀವಿ, ಸಿ ಎ ಜಾಗದಲ್ಲಿ ನ- ನಾವು ಕಾಲಾವಕಾಶ ಮಾಡ್ಕೊಡ್ತೀವಿ, ಅದನ್ನ B M R D letter ಮಾಡ್ತೀವಿ, ಅದು ಇದು ಅಂತ ಹೇಳಿದ್ರು. ಬಟ್ ಪಂಚಾಯತಿಯಲ್ಲಿ ಏನಾಗಿದೆ ಮಾಹಿತಿ ಇಲ್ಲ. ಅದನ್ನ ಇರೋ ಜಾಗನ ಇವಾಗ ಸಿ ಎ ಜಾಗದಲ್ಲಿ ನಮ್ಮೂರಲ್ಲಿ ಕಮ್ಮಿ ಅಂದ್ರೆ ಒಂದು ಹತ್ತು ಎಕರೆ ಸಿಗುತ್ತೆ ಸಿ ಎ ಜಾಗ. ಆ ಸಿ ಎ ಜಾಗದಲ್ಲಿ ಈ ತರ ಅಭಿವೃದ್ಧಿ ಮಾಡ್ಕೊಡೋದಕ್ಕೆ ನೀವು ಪ್ರಯತ್ನ ಪಡ್ಬೋದಲ್ವಾ? ಸೊಪ್ಪಳ್ಳಿ ಅಂಗನವಾಡಿ ಕಟ್ಟಡನೇ ಇಲ್ಲ, ಶಾಲೆ ಕಟ್ಟಡದಲ್ಲೇ ಅಂಗನವಾಡಿ ನಡೆಸ್ತಾ ಇದ್ದಾರೆ. ಅದು ಆ ಅಂಗನವಾಡಿ ನೋಡಿದ್ರೆ ಆ, ನಮ್ಗೆ ನಾಚಿಕೆ ಆಗ ಆ ಅಂಗನವಾಡಿ ಸುತ್ತಮುತ್ತ ಓಡಾಡ್ಬಿಟ್ರೆ ಅಂತಕೂ ಪಂಚಾಯತಿಯವ್ರಿಗೆ ನಾಚಿಕೆ ಆಗ್ಬೇಕು. ಅದು ಇವತ್ತು ಮೊನ್ನೆ ಪಿ ಡಿ ಅವ್ರು ಕೂಡ ಫೋಟೋ ಕಳ್ಸಿದ್ದೀನಿ. ಹೇಳ್ತಾರೆ ಮಳೆ ಬರ್ತಾ ಇದೆ, ಕಸ ಔಷಧಿ ಹೊಡಿಯಕ್ಕಾಗಲ್ಲ ಅಂತ. ಹೋಗ್ಲಿ, ಇದು ಕುಡ್ಗೋಳು ಎತ್ಕೊಂಡು ಕಸ ಎಲ್ಲ ತೆಗ್ಸಿ, ಮಳೆ ಬಂದ್ ಮ- ನಿಂತ ಮೇಲೆ ಕಸ ಔಷಧಿ ಹೊಡೀರಿ. ಏನಾದ್ರು ಅಲ್ಲಿ ಹಾವುಗಳೇನಾದ್ರು ಸೇರ್ಕೊಂಡು ಮಕ್ಳಿಗೇನಾದ್ರು ಅನಾಹುತ ಆದ್ರೆ ಯಾರು ರೆಸ್ಪಾನ್ಸಿಬಲ್? ಪಂಚಾಯತಿ ಅವ್ರು ರೆಸ್ಪಾನ್ಸಿಬಲ್? ಯಾರು ರೆಸ್ಪಾನ್ಸಿಬಲ್ ಮಾಡ್ತಾರೆ? ಫೋಟೋ ಹದಿನೈದು ದಿನ ಆಗಿದೆ ಪಿ ಡಿ ಅವ್ರಿಗೆ ನಾನು ಫೋಟೋ ಕಳಿಸಿ. ಮಳೆ ಬಂದಿ ಬ- ಬರೋ ಕಾರಣಕ್ಕೆ ಕಸ ಔಷಧಿ ಹೊಡಿತಾ ಇಲ್ವಂತೆ, ಅದು ಅವ್ರು ಕೊಡ್ತಾರೆ ಕಾರಣ. ಮತ್ತೆ ಡೆಂಗು ಜ್ವರಗಳು ಅದು ಇದು ಬರ್ತಾ ಇದಾವೆ. ಏನೋ ಒಂದು ಇಲ್ಲ ಒಂದು ಬ್ಲೀಚಿಂಗ್ ಹಾಕೋದಾಗ್ಲಿ ಏನ್ ಕೆಲಸನೂ ಏನೂ ಇಲ್ಲ. ನಮ್ಮೂರಲ್ಲಿ ಇವಾಗ ಪ್ರೆಸೆಂಟ್ ನನಗೆ ಬಿದ್ದಿರೋ ಮಾಹಿತಿ ಪ್ರಕಾರ ಇಪ್ಪತ್ತು ಜನ ಡೆಂಗು ಪೇಷಂಟ್ಸ್ ಇದ್ದಾರೆ.
ಕೂತ್ಕೊಂಡ್ಬಿಡ್ರಿ. ಯಾರು ಬರ್ತೀರಾ? ಬನ್ರಿ, ಇವಾಗ ಬನ್ರಿ ನನ್ನ ಜೊತೆ, ನಾನು ತೋರಿಸ್ತೀನಿ ಎಲ್ಲ. ನಮ್ಮೂರಲ್ಲಿ ಎಲ್ಲ ಇದೆ, ಯಾರು ಬರೋದಿಲ್ಲ, ಯಾರು ಕೇಳೋದಿಲ್ಲ. ಅಧಿಕಾರಿಗಳು ಅಷ್ಟೇ, ಅವ್ರ ಇಷ್ಟ ಬಂದಂಗೆ ಬರ್ತಾರೆ ಹೋಗ್ತಾರೆ. ಊರಲ್ಲಿ ಬಂದು ವಿಚಾರಿಸ್ಬೇಕು, ಎಲ್ಲರನ್ನು ಪ್ರತಿಯೊಂದನ್ನು ವಿಚಾರಿಸ್ಬೇಕು. ಯಾರು ವಿಚಾರಿಸ್ತೀರಾ? ಬನ್ರಿ, ದಾಖಲೆ ನೋಡ್ರಿ, ಇಲ್ಲೇ ಇದೆ, ಬನ್ರಿ ನನ್ನ ಹತ್ರ. ಪ್ರತಿ ಇಲಾಖೆ ಎಷ್ಟು ಇಲಾಖೆ ಇದೆಯೋ ಅಷ್ಟು ಅಕ್ರಮ ಕೊಡ್ತೀನಿ ನಾನು ಇಲ್ಲಿ ಬಂದು. ನೋಡ್ರಿ, ಇಲ್ಲೇ ಇದೆ, ಬನ್ರಿ ಖಾತೆ.
ಹಾ, ಅದು ಪಂಚಾಯತ್ ಅವ್ರು ಮಾಡಿರೋದು.
ಹಾ, ಪಂಚಾಯತಿ ಅವರೇ ಮಾಡಿರೋದು. ಯಾಕೆ ಮುಚ್ಚಿದ್ರು ಇದನ್ನ?
ಅಂಗನವಾಡಿ ಕಟ್ಟಡ ದುರಸ್ತಿ ಆಗಿದೆ ಅನ್ಬಿಟ್ಟು ಅದು ಬೇರೆಯವ್ರ ಖಾತೆ ಮಾಡ್ಕೊಟ್ಬಿಟ್ಟಿದ್ದಾರೆ.
ಬಿಲ್ಲು ಮೂರ್ ಸಲ ಮಾಡ್ಕೊಂಡಿದ್ದಾರೆ ಬಿಲ್ಲು. ಹಳೆ ಬಿಲ್ಡಿಂಗ್ ಇದು, ಮೂವತ್ತು ವರ್ಷದಿಂದ ಕಟ್ಟಿರೋದು. ಆಮೇಲೆ ಎರಡು ಬಿಲ್ಡಿಂಗ್ ಕಟ್ಟವ್ರೆ ಅಂಗನವಾಡಿಗಂತಾನೆ, ಎರಡು ಡೆಮಾಲಿಷನ್ ಮಾಡವ್ರೆ. ಮಾಹಿತಿ ಹಾಕೊಂಡು ಕೇಳಿದ್ರೆ ಮಾಹಿತಿನೇ ಇಲ್ಲ,
ಸ್ಕೂಲಲ್ಲಿ ನಾವು ದೊಡ್ಡವರ ಮಾತ್ರ ಇನ್ಚಾರ್ಜ್.
ಗೊತ್ತಿಲ್ಲ. ಅದರಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಗೊತ್ತೇ ಇಲ್ಲ ಮಾಹಿತಿ ಹಾಕೋ. ನಾವು ಬಂದು ಪಾಠ ಮಾಡ್ಬೇಕಾ? ಅಧಿಕಾರಿಗಳು ನೀವು ಏನಕ್ಕಿರೋದು?
ಆ ಸಾರ್ವಜನಿಕರು ಏನಾದ್ರು ಬಂದು ಕೇಳಿದ್ರೆ ಅವ್ರಿಗೆ ಉತ್ತರ ಕರೆಕ್ಟ್ ಕೊಡಲ್ಲ. ಸಾರ್ವಜನಿಕರು ಯಾರು? ಸರ್ಕಾರ, ನಾವೇ ಸರ್ಕಾರ. ನಾವ್ ಹೇಳ್ದಂಗೆ ನೀವು ಕೇಳ್ಬೇಕು. ನಾವು ಕಟ್ಟೋ ಟ್ಯಾಕ್ಸ್ ಅಲ್ಲೇ ನಿಮ್ಗೆಲ್ಲಾನು ಪೇ ಆಗೋದು ಪ್ರತಿ ತಿಂಗಳು. ಪ್ರಜೆಗಳೇ ಪ್ರಭುಗಳು. ನಾವು ಯಾರು ಬೇಕಾದ್ರೂ ಕ್ವಶನ್ ಮಾಡ್ಬೋದು ಕಾನೂನು ಪ್ರಕಾರ. ನೀವು ಆನ್ಸರ್ ಮಾಡ್ಬೇಕು. ಆಗಲ್ಲ ಅಂದ್ರೆ ಏನಕ್ಕಿದ್ರ ಮತ್ತೆ ಬಿಟ್ಬಿಡಿ. ಎಷ್ಟೊಂದ್ ಜನ ಅವ್ರೆ. ಮಕ್ಕಳನ್ನ ಟೂರ್ ಕರ್ಕೊಂಡು ಹೋಗ್ತಾ ಇದ್ರು ವರ್ಷ ವರ್ಷ. ಅದ್ರ ಉದ್ದೇಶ ಏನಂದ್ರೆ ನಮ್ಮ ಸಂಸ್ಕೃತಿ ಕಲೆ ಎಲ್ಲ ಗೊತ್ತಾಗ್ಬೇಕು. ಆಮೇಲೆ ಸರ್ಕಾರಿ ಮಕ್ಕಳಿಗೆ ಫ್ರೀ ಇರ್ತದೆ, ಅದು ಫಂಡ್ ಬರ್ತದ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ದಯ- ದಯವಿಟ್ಟು. ಇವಾಗ ಏನಾಗ್ತಾ ಇದೆ ಅದ್ರ ಬಗ್ಗೆ ನಾನು ಯಾಕಂದ್ರೆ ಎಲ್ಲಿ ನೋಡ್ಲಿಲ್ಲ. ಈ ನಡುವೆ ಮಕ್ಕಳನ್ನ ಟೂರ್ ಕರ್ಕೊಂಡು ಹೋಗೋದ್ರ ಬಗ್ಗೆ ನನಗೆ ಅದ್ರ ಮಾ- ಮಾಹಿತಿ ಇಲ್ಲ. ದಯವಿಟ್ಟು ಅದ್ರ ಬಗ್ಗೆ ಹೇಳಿ, ಮಾಹಿತಿ ಕೊಡಿ. ಇವಾಗ ಕರ್ಕೊಂಡು ಹೋಗ್ತಾರಾ ಇಲ್ವಾ, ಅದು ಫಂಡ್ ಬರುತ್ತಾ ಇಲ್ವಾ ಅದ್ರ ಬಗ್ಗೆ. ಯಾಕಂದ್ರೆ ಪ್ರತಿ ಮಕ್ಕಳಿಗೂ ಅವ್ರ ನಾಡು ನುಡಿ ವಿಚಾರ ಸಂಸ್ಕೃತಿ ಪ್ರತಿಯೊಂದು ಗೊತ್ತಾಗಬೇಕು. ಇದ್ರ ಬಗ್ಗೆ ಮಾತಾಡಿಲ್ಲ ನೀವು. ದಯವಿಟ್ಟು ಇದ್ರ ಬಗ್ಗೆ ಏನಾದ್ರು ಮಾಹಿತಿ ನಿಮ್ಮ ಹತ್ರ ಇದ್ರೆ ಅದನ್ನ ಹೇಳಿ.
ಒಂದು ಶೈಕ್ಷಣಿಕ ಪ್ರವಾಸ ಅಂತೇಳಿ ಕರ್ಕೊಂಡು ಹೋಗ್ತೀವಿ ಸರ್. ಕಳೆದ ವರ್ಷ ಕೆಂಪು ಇದು, ಆ, ಒಂದು ಅಥವಾ ಎರಡು ದಿವಸಗಳ ಕಾಲ ಅಥವಾ ಮೂರು ದಿವಸಗಳ ಕಾಲ ಡಿಸೆಂಬರ್ ಒಳಗಡೆ ಅದನ್ನ ಕರ್ಕೊಂಡು ಹೋಗ್ಬೇಕಾಗ್ತದೆ. ನಂತರ ಅದು ಕಳಿಸೋದಕ್ಕೆ ಅವಕಾಶಗಳಿಲ್ಲ.
ಪಾಯಿಂಟ್ ಅಲ್ಲಿ ಬಹಳಷ್ಟು ಅಂಶ ಇದೆ. ಈಗ ನೀವು ಎಲ್ಲಾ ಶಾಲೆಗಳು ಇದೆ, ನಮ್ಮ ಎಲ್ಲಾ ಶಾಲೆಗಳಲ್ಲೂ ಸೇರಿಸಿದ್ರೆ ಎಷ್ಟು ಜನ ಮಕ್ಕಳಿದ್ದಾರೆ?
ಟೋಟಲು ಮುನ್ನೂರ ಇಪ್ಪತ್ತು ಜನ ಮಕ್ಳು ಮಕ್ಕಳಿದ್ದಾರೆ ಸರ್.
ಮುನ್ನೂರ ಇಪ್ಪತ್ತು ಜನ ಮಕ್ಕಳಿಗೂ ಆರು ಬಸ್ಸು ಅಥವಾ ಏಳು ಬಸ್ ಹಾಕ್ಬೋದಷ್ಟೇ.
ಹ್ಞೂ ಸರ್.
ನಮ್ಮ ಪಂಚಾಯತಿಯಿಂದ ನಾವು ಬರೆಸೋದಕ್ಕೆ ಒಂದು ಪ್ರವಾಸ ಮಾಡಿಸಿ.
ಧನ್ಯವಾದಗಳು ಸರ್.
ಹಾ.
Okay sir.
ತಿಂಗಳಿಗೆ ಎರಡು ಬಾರಿ ಗಸ್ತನ್ನು ಹಾಕಿರ್ತದೆ, ಗಸ್ತಿಗೆ ಬಂದಿರ್ತದೆ. ಅಲ್ಲಿ ಮಾಹಿತಿಯನ್ನು ಕೊಡೋಲ್ಲ. ಈಗ ಸಹಜವಾಗಿ ಒಂದು ಉದಾಹರಣೆಗೆ ತಗೊಳ್ಳಿ, ಈಗ ನಿಮ್ಮೂರಲ್ಲಿ ಎಷ್ಟು ಜನ ಇಲ್ಲಿಗಲ್ ಆಗಿ ಲಿಕ್ಕರ್ ಮಾರ್ತಾ ಇರ್ತಿದ್ದಾರೆ. ಅವ್ರಿಗೆ ಬಂದು ನಾವು ಎಷ್ಟು ಧೈರ್ಯವಾಗಿ ಹೇಳ್ತದೆ, ನೀವು ಮಾಡಬೇಡಿ, ನೀವು ಮಾರೋದ್ರಿಂದ ನಮ್ಮ ಊರಿನ ಜನ ಬಾಂಧವ್ಯ ಹಾಳಾಗ್ತದೆ, ನೀವು ಮಾರಬೇಡಿ. ಯಾರೋ ಒಬ್ಬ ಲಾಭಾಂಶವನ್ನು ತೆಗೆದುಕೊಳ್ಳೋಕೆ ಇಡೀ ಊರಲ್ಲಿರ್ತಕ್ಕಂಥವ್ರು ಎಲ್ಲರನ್ನೂ ಕೂಡ ತೊಂದರೆಗೆ ಪಡ್ತಕ್ಕಂಥದ್ದು.
ಇವಾಗ ಪ್ರತಿ ಊರಲ್ಲೂ ಎಲ್ಲಿ ಲಿಕ್ಕರ್ ಮಾಡ್ತಾ ಇರೋ ಅನ್ನೋದು ನಿಮಗ್ ಮಾಹಿತಿ ಇರಲ್ವಾ?
ಮಾಹಿತಿ ಇದ್ ಆಗ್ಲೇ ಹೇಳಿದ್ನಲ್ಲ, ಅನ್ಯತಾ ಭಾವಿಸಬಾರ್ದು, ಪ್ರತಿನಿಧಿಗಳು ಇರ್ತಾರಲ್ಲ, ಅದು ಏನು ಮಾಡ್ಲಿಕ್ಕಾಗಲ್ಲ.
ಇರು ಹಾ ಹಾ
ಈಗ ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ರಾಜ
ಆಗ್ಬಿಟ್ಟಿದೆ ಅಂದ್ರೆ ಲಿಕ್ಕರ್ ಮಾರೋ ಅಂಗಡಿಗಳವ್ರಿಗೆ ಏ ಬರ್ ಬೀಟ್ ಪೊಲೀಸ್ ಅವ್ರು ಬರ್ತಾರೆ ಬಿಡು, ಮಾಮೂಲಿ ತಗೊಂಡು ಹೋಗ್ತಾರೆ ಅನ್ನೋ ಪರಿಸ್ಥಿತಿ ಇದೆ. ಬಿಟ್ರೆ ಅವ್ರು ಬರ್ತಾರೆ ನಾವ್ ಇದನ್ನ ಅವಾಯ್ಡ್ ಮಾಡೋಣ ಅಂದ್ಬಿಟ್ಟು ಯಾವುದೇ ಗ್ರಾಮದಲ್ಲೂ ಇಲ್ಲ.
ನೋಡುವ ದೃಷ್ಟಿ ಸರಿಯಾಗಿರ್ಬೇಕು ಅಂತಾರೆ, ಕುಡುಕ ಅಂತಾರೆ.
ಇವಾಗ ಮತ್ತೆ
ಈಚಲ ಮರ ಕೆಳಗೆ ಹೆಂಡ ಮಜ್ಜಿಗೆನ ಕುಡಿದ್ರು ಕೂಡ ಹೆಂಡ ಅನ್ಕಂತಾರೆ. ಐದು ಬಳ್ಳು ಒಂದೇ ಸಮನಾಗಿರೋ ಸರ್, ಅವ್ರ ಅವ್ರ ಹಾವಭಾವಕ್ಕೆ ತಕ್ಕಂಗೆ ಮಾತಾಡ್ತಾರೆ.
ಇಲ್ಲ ಸರ್, ಮೊದ್ಲು ಅಟ್ಲೀಸ್ಟ್ ಅಬಕಾರಿ ಅದು ಬಟ್ಟಿ ಸಾರ ಅದು ಇದು ಮಾರ್ಬೇಕಾದ್ರೆ ಅಬಕಾರಿ ಇಲಾಖೆ ರೈಡ್ ಆದ್ರೂ ಮಾಡ್ತಾ ಇದ್ರು ಊರಲ್ಲಿ. ಇವಾಗ ರಾಜಾರೋಷವಾಗಿ ಮಾರ್ತಾರೆ, ಯಾರು ಕೇಳೋರಿಲ್ವಲ್ಲ.
ಅದನ್ನ
ನಾವೇ ಹೊಣೆ.
ವಹಿಸ್ಕೊಂತೀವಿ. ಇನ್ಯಾರೋ ಪ್ರಕಾಶನ್ ಮಾರ್ತಾ ಇರ್ತಾನೆ, ಇನ್ನೊಬ್ಬ ಅವನ ಪರ ಇರ್ತಾನೆ, ವಹಿಸ್ಕೊಂತೀವಿ. ತಪ್ಪು ನಮ್ಮ ನಮ್ಮೂರು ನಮ್ಮೂರುಗಳಲ್ಲಿ ನಾಲ್ಕು ನಾಲ್ಕು ಅಂಗಡಿಗಳಲ್ಲಿ ಮೂರು ಮೂರು ಅಂಗಡಿಗಳಲ್ಲಿ ಮಾರ್ತಾರೆ. ಆ ನಾವು ಜನಪ್ರತಿನಿಧಿಗಳು ಅವನ್ನ ಬಿಡಿಸ್ಕೊಳಕ್ ಹೋಗ್ತೀವಿ. ಫಸ್ಟ್ ನಮ್ಮಿಂದನೇ ತಪ್ಪು.
ಮೊದಲನೇದಾಗಿ ನಮ್ಮಲ್ಲಿ ಮುಖ್ಯವಾಗಿ ಮೂರು ಯೋಜನೆಗಳಲ್ಲಿ ಸಸಿಗಳನ್ನು ಕೊಡ್ತೀವಿ ಮತ್ತು ಪ್ರೋತ್ಸಾಹಧನ ಕೊಡ್ತೀವಿ ಸಾರ್ವಜನಿಕರಿಗೆ. ಸಸಿಗಳು ಅದೇ ವರ್ಷ ನೆಟ್ಟಿದ್ರೆ ನಮ್ಮ ಜಾಬ್ ಕಾರ್ಡ್ ಕೊಟ್ಟರೆ ಆಫೀಸ್ಗೆ ಬಂದು ಅದನ್ನ ನಾವು ಇದು ಮಾಡ್ಕೊಡ್ತೇವೆ. ಹಾಂ, ಕೊಡ್ತೀವಿ ಕೊಡ್ತೀವಿ.
ಅಲ್ವಾ? ರೋಡ್ ಪಕ್ಕದಲ್ಲಿ, ಇಲ್ಲಿ ರೋಡ್ ಪಕ್ಕದಲ್ಲಿ ಗಿಡ ಹಾಕಿರ್ತೀರ, ಅದು ಬೆಳೆದಿರ್ತದೆ. ಅದು ಯಾರೋ ಒಬ್ರು ಬಂದು ಕಡಿತಾರೆ. ಯಾರೋ ಒಬ್ರು ಅಂದ್ರೆ ಈ ಅಕ್ರಮವಾಗಿ ಬಡಾವಣೆ ಮಾಡ್ತಾರೆ, ಲೈನ್ ಎಳಿಬೇಕು, ಏಕಾಏಕಿ ಬಂದು ಕಡ್ದ್ಬಿಡ್ತಾರೆ. ಅದು ಕ್ರಮ ಏನು ತಗೊಳಲ್ವ ನೀವು? ಅದ್ರಲ್ಲಿ ಕಾನೂನು ಏನಿದೆ?
ಅದು ಅವರ ಅಂಡರ್ ಬರುತ್ತೆ. ಅದು ಮರ ಕಟಿಂಗು ಮತ್ತು ಲ್ಯಾಂಡ್ ಡಿಸ್ಪ್ಯೂಟ್ ಅವರು ನೋಡ್ತಾರೆ. ಆ ಥರ ಇದ್ರೆ ಬೀಟ್ ಗಾರ್ಡ್ಸು, ಬೀಟ್ ವಾಚರ್ಸ್ ಅಂತ ಅವರು ನೋಡ್ತಿರ್ತಾರೆ. ಆ ಥರ ನಿಮ್ಮ ಗಮನಕ್ಕೆ ಬಂದರೆ ಅವ್ರಿಗೆ ಮಾಹಿತಿ ಕೊಡ್ಬೋದು. ಇಲ್ಲಾಂದ್ರೆ ಅವ್ರಿಗೆ ಮಾಹಿತಿ ಮೊದಲು ಹೋಗಿದ್ರೆ ಬಂದು ಅವ್ರನ್ನ ಹಿಡಿದು ಎಫ್ ಐ ಆರ್ ಮಾಡ್ತಾರೆ.
ಬಿಟ್ಟು ಅವ್ರಿಗೆ ಇಷ್ಟ ಬಂದಾಗ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಇದು ನಮ್ಮ ಅಂಡರ್ ಬರಲ್ಲ, ಸ್ವಲ್ಪ ಪ್ರಾದೇಶಿಕಕ್ಕೆ ಬರೋದ್ರಿಂದ ನೀವು ಸ್ವಲ್ಪ ಅವ್ರನ್ನ ಇದು ಮಾಡ್ಕೊಂಡು.
ಸರ್, ಅರಣ್ಯ ಇಲಾಖೆ ಅಂದ್ರೆ ಎಲ್ಲ ಪೂರ್ತಿ ಇದೆ, ನಿಮ್ಗೇನೆ ಬರೋದು ಇದು.
ಇಲ್ಲ,
ಅರಣ್ಯ ಇಲಾಖೆಯಲ್ಲಿ ಒಂದು ಮರನ ಕಡಿದ್ರೆ ರೂಲ್ ಪ್ರಕಾರ ಅಂದ್ರೆ ಕಾನೂನು ಪ್ರಕಾರ ಏಳು ವರ್ಷ ಜೈಲಿದೆ ಅದಕ್ಕೆ.
ಇದೆ ಇದೆ ಬಟ್ ನಮ್ಗೆ ಗೊತ್ತಿದೆ, ನಮ್ಮ ಸಾಮಾಜಿಕ ಅಂತ ಬರುತ್ತೆ.
ಹಾ,
ನಾವು ಬರೀ ಜಸ್ಟ್ ಸಸಿ ಕೊಟ್ಟು ಬೆಳೆಸೋದಷ್ಟೇ ನಮ್ದು. ನಮ್ಗೆ ಏನೋ ಮಾಹಿತಿ ಗೊತ್ತಾದ್ರೆ ನಾವು ಅದನ್ನ ಪ್ರಾದೇಶಿಕ ಅವ್ರಿಗೆ ಕೊಡ್ತೀವಿ. ಗೊತ್ತಿಲ್ಲ, ನಮ್ ನಮ್ಗೆ ಮಾಹಿತಿ ಗೊತ್ತಾದ್ರೆ ನಾವು ಕೊಡ್ತೀವಿ, ಬಟ್ ಪಬ್ಲಿಕ್ ಇಂದಾನು ಕೊಡ್ಬೋದು.
ಈ ಬೆಂಕಿ ಹಚ್ಚೋದು ಹಳ್ಳಿಗಳಲ್ಲಿ ಬೆಂಕಿ ಹಚ್ಬಿಡ್ತಾರೆ ಬೇಸಿಗೆ ಟೈಮಲ್ಲಿ, ಅದಕ್ಕೆ ಏನ್ ಕ್ರಮ ತಗೊಳ್ತೀರಾ ನೀವು?
ಬೆಂಕಿ ಪಬ್ಲಿಕ್ ಓಡಾಡ್ತಿರ್ತಾರೆ, ಅಲ್ಲಿ ಹಾಕ್ತಿರ್ತಾರೆ.
ಸರ್, ನೀವು ಅದ್ ಕ್ರಮ ತಗೋಬೇಕು, ನೀವು ಎಚ್ಚರಿಕೆ ಕೊಡ್ಬೇಕು ಬಂದು ಪ್ರತಿ ಹಳ್ಳಿಯಲ್ಲೂ. ಮತ್ತೆ ಇನ್ನೇನ್ ಕೆಲಸ ಇರುತ್ತೆ ನಿಮ್ಗೆ?
ಆ ಬೆಂಕಿ ಕಾರ್ಯಾಗಾರ ಅಂತ ಮಾಡಿರ್ತೀವಿ, ಬಟ್ ಬೀಟ್ ಪೊಲೀಸ್ ನಮ್ಗೆ ಮಾಹಿತಿ ಇದ್ರೆ ಬಂದು ಇದು ಮಾಡ್ಕೊಂತೀವಿ ಅದನ್ನ.
ಹಾಂ ಮೇಡಮ್, ಚಾಪ್ ಕಟ್ಟರ್ಸ್ ಮೇಡಮ್ ಬರುತ್ತೆ ತಾಲೂಕಿ. ಮೇಡಮ್ ಏನಾಗುತ್ತೆ ಅಂದರೆ ಹಂಚಿಕೆ ಅಂದರೆ ಒಂದು ತಾಲೂಕಿಗೆ ಐ ಹೌದು ಮೇಡಮ್, ಈಗ ಹದಿನೇಳು ಇಪ್ಪತ್ತೇಳು ಎಕ್ಸಾಕ್ಟ್ಲಿ ಹದಿಮೂರು ಬಂದಿದೆ. ನಾನು ಹದಿನೇಳು ಹಳ್ಳಿ ಇದೆ. ಇದನ್ನ ಹೇಳ್ಬೇಡ, ನಾನು ಏನು ಮಾಡ್ಬೇಕು ನನಗೂ ಗೊತ್ತಾಗ್ತಾ ಇಲ್ಲ ಮೇಡಮ್ ಅದನ್ನು. ಹೌದು ಮೇಡಮ್, ಹೌದು. ಹಾಂ ಹಾಂ ಇಲ್ಲೇ ನನಗೆ ಅದೇ ಅರ್ಥ ಆಗ್ತಾ ಇಲ್ಲ. ನಮ್ಮಲ್ಲಿ ತುಂಬ ಬಂದಿದೆ ಸರ್. ನನಗೆ ಒಂದೊಂದು ಹಾಸ್ಪಿಟ್ಲಿಗೆ ನನಗೆ ನಾಲ್ಕು ಐದು ಚೀಲ ತೊಗೊಂಡೋಗ್ರಿ ತೊಗೊಂಡೋಗ್ರಿ ಅಂತ ಕರೆದು ಕೊಟ್ಟಿದ್ದೆ ನಾನು ನಮ್ಮಲ್ಲಿ. ಇಲ್ಲಿ ಬಂದರೆ ಹದಿಮೂರು ಪ್ಯಾಕೆಟ್ ಬಂದಿದೆ, ಹೆಂಗೆ ಸರ್ ಹೇಳಕ್ಕೆ ಹೋಗ್ಬೇಡ್ರಿ ಅಂದ್ರೆ ನನಗೆ ಮನಸ್ಸು ತಡೆದಿಲ್ಲ. ನಾನು ಹೇಳಿದ್ದೀನಿ ಸರ್, ಅದ್ರ ಮೇಲೆ ತಾವು ಇದನ್ನ ಮಾಡಿ ಮಾಡಿ ಹಾಂ ಸರ್.
ನೀವು ನಮ್ಮ ಏರಿಯಾದಲ್ಲೇ ಉಳ್ಕೊಂಡಿದ್ರೆ ಅಟ್ಲೀಸ್ಟ್ ನಿಮ್ಗೆ ಕಾಲ್ ಮಾಡಿ ಈ ತರ ಎಮರ್ಜೆನ್ಸಿ ಇದೆ ಅನ್ಬೋದು.
ಹೌದು ಸರ್, ಹೌದು sir.
But ನೀವು ದೂರದಲ್ಲಿ ಉಳ್ಕೊಂಡಿದ್ರೆ ನಾವು ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ಅಂತ.
Sir sir one nine six ಟೂನು ಬರ್ತದೆ, ನಾವು ಬರ್ತೀವಿ ಸರ್. ನಮ್ಮ ಅಟೆಂಡರ್ ಕೂಡ ಇಲ್ಲೇ ಇರ್ತಾನೆ, ನಾನು ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಇರ್ತೀನಿ.
ಎಮ್ಮೆ, ಕುರಿ, ಮೇಕೆ, ಕೋಳಿ ಮಾತ್ರ.
ಈ ಪ್ರಾಣಿಗಳನ್ನು ಬಿಟ್ಟು ಯಾರೋ ಕೇಳ್ತಾರೆ, ಅದು ಅವ್ರಿಗೆ ಬರೋದಿಲ್ಲ. ಈ ನಾನೇನು ಹೇಳಿದೆ, ಇಷ್ಟು ಪ್ರಾಣಿಗಳನ್ನು ಮಾತ್ರ ಅವರು ಪಶುಪಾಲನಾ ಅಂತ ಏನು ಹೇಳ್ತೀವಿ ಅದನ್ನ ಪಾಲಿಸ್ತಾರೆ, ಮತ್ತೆ ಅದಕ್ಕೆ ಏನು ಬೇಕೋ ನೋಡ್ತಾರೆ. ನಾಯಿ, ಕತ್ತೆ, ಇನ್ನ ಅಥವಾ ಇತರ ಪ್ರಾಣಿಗಳು ಏನಾದರೂ ರೋಗ ಬಂದಾಗ ಕರ್ಕೊಂಡು ತಗೊಂಡು ಹೋದ್ರೆ ಟ್ರೀಟ್ಮೆಂಟ್ ಕೊಡ್ಬೋದು, ಬಿಟ್ರೆ ಅವ್ರು ಪಾಲನೆ ಮಾಡೋದು ಅವ್ರ ಕರ್ತವ್ಯ ಇಲ್ಲ ಅಂತ ಕ್ಲಿಯರ್ ಕಟ್ಟಾಗಿ ಹೇಳ್ತಾರೆ. ಇಲಾಖೆನಲ್ಲಿ ನಮ್ಗಿಲ್ಲ ಅಂತಾರೆ. ಈಗ ಬಂದಿರೋ ಮೇನ್ ಪ್ರಾಬ್ಲಮ್ಮು ನಾಯಿದು. ನಾಯಿನ ಗ್ರಾಮ ಪಂಚಾಯತಿನೇ ಅವನ್ನ ನಿರ್ವಹಣೆ ಮಾಡ್ಬೇಕಾಗುತ್ತೆ. ಯಾವ ನಾಯಿನ? ಬೀದಿ ನಾಯಿಗಳನ್ನ. ಇದ್ರ ಜೊತೆಗೆ ಬಿಡಾಡಿ ದನಗಳನ್ನು ಕೂಡ ಅವ್ರು ನೋಡ್ಕೊಳ್ಳಲ್ಲ. ಬಿಡಾಡಿ ದನ ಅಂದ್ರೆ ಏನು? ಬಿಡಾಡಿ ದನ ಏನಂತೆ ಅವನ್ನು ಕೂಡ ಗ್ರಾಮ ಪಂಚಾಯತಿನ ನಿರ್ವಹಣೆ ಮಾಡ್ಬೇಕಾಗಿರುತ್ತೆ. ಈಗ ಏನಾಗಿದೆ ಅಂದ್ರೆ ಇಲ್ಲಿ ಆನೇಕಲ್ಲಲ್ಲಿ ಒಂದಿದೆ, ಮುನ್ನೂರು ದನಗಳನ್ನು ಇಡೋ ಒಂದು ಗೋಶಾಲೆ ಮಾತ್ರ ಇದೆ ಆನೇಕಲ್ಲಲ್ಲಿ. ಮುನ್ನೂರು ದನಗಳನ್ನ ಯಾವ ಅವನ್ನ ಎಲ್ಲಿ ಇಡ್ತಾರೆ ಅಂದ್ರೆ ಹ್ಮ್
ಇಪ್ಪತ್ನಾಲ್ಕು ಸಂಬಂಧಪಟ್ಟಂಗೆ ಒಂದು ಕಾಮಗಾರಿಗೆ ನಾಲ್ಕು ಬಿಲ್ ಮಾಡ್ಕೊಂಡೋಗ್ರೆ.
ಇಪ್ಪತ್ಮೂರು ಇಪ್ಪತ್ನಾಲ್ಕು ಸಂದರ್ಭದಲ್ಲಿ ಈ ಇಸ್ವಿನಲ್ಲಿ.
ಹಾ, ಇಲ್ಲೇ ಇದೆ ಸಾಕ್ಷಿ.
ಹಾ
ಇದ್ರ ಬಗ್ಗೆ ಏನ್ ಕ್ಲಾರಿಟಿ ಕೊಡ್ತೀರಾ ನೀವು? ಬಿಲ್ಲು.
ಇಲ್ಲ ಹೇಳ್ತೀನಿ ಸರ್.
ಹ್ಮ್
ಅದು ಐದು ಲಕ್ಷ ಅಡಿಷನಲ್ ಅಡಿಷನಲ್ ಐವತ್ತೈದು ಸಾವಿರ ಅಗಲ ಮಾಡಿದ್ದಾರೆ. ಮತ್ತೆ ಅದು ಸಂಪೂರ್ಣವಾಗಿ ಬಿಲ್ಸ್ ಇದೆ, ಎಂ ಬಿ ಬರ್ದಿರೋದಿದೆ, ಎಂ ಬಿ ಕೊಡ್ತೀನಿ ಸರ್ ಅದು.
ದಯವಿಟ್ಟು ಇದನ್ನ ನೀವೇ ಓದ್ಬಿಡಿ ಸರ್.
ಹ್ಞೂ ಸರ್, ನೋಡಿ ಓದಿದ್ದೀನಿ ಸರ್.
ಹಾ.
ಈ ಥರ ಅವಡದಿನಹಳ್ಳಿಯಲ್ಲಿ ಒಂದಿದೆ. ಯಾರಿದ್ದಾರೆ? ಅಲ್ಲ, ಕಾಂಟ್ರಾಕ್ಟರ್ ಬೇಡ, ನಾನು ಹೇಳ್ತೀನಿ, ಅದು ಗೊತ್ತಿದೆ ಸರ್, ನಾನು ನೋಡಿದ್ದೀನಿ, ಪರಿಶೀಲನೆ ಮಾಡಿದ್ದೀನಿ, ಗೊತ್ತಿದೆ ಸರ್. ಅದು ಹೆಸರು ನಾಲ್ಕು ಸಲ ಬಂದಿರ್ಬೋದು, ದುಡ್ಡು ಮಾತ್ರ ಎಷ್ಟು ಮಾಡಿದಾರೆ ಅಷ್ಟಿಗೆ ಕೊಟ್ಟಿರೋದು ಅಂತ ಅಂತ ಕೊಟ್ಟಿದ್ದೀವಿ ಅಷ್ಟೇ. ಹೇಗೆ ಗೊತ್ತಾ, ಫಸ್ಟು ಅಗಲ ಇರಲಿಲ್ಲ ರೋಡು, ಅದಕ್ಕೆ ನೀವೇ ನಿಮ್ಮೂರರೇ ಕೇಳ್ಕೊಂಡಾಗ ಅಗಲ ಮಾಡ್ಬೇಕು ಅಂತ ಇನ್ನು ಸ್ವಲ್ಪ ಮಾಡ್ಬೇಕು ಅಂತ ಅದೇ ಅದೇ ರೋಡ್ಗೆ ಅಗಲ ಮಾಡೋದಕ್ಕೆ ಇನ್ ಇನ್ ಸರಿ ತಗೊಂಡ್ರು. ಅದು ಎರಡೆರಡು ಸಲ ಆಯ್ತು ಹಿಂಗೆ, ಆ ಕಡೆಗೆ ಅರ್ಧ ಈ ಕಡೆಗೆ ಅರ್ಧ, ಹಂಗಾಗಿ ನಾಲ್ಕು ಸಲ ಬಂದಿದೆ. ದುಡ್ಡು ಮಾತ್ರ ಎಷ್ಟು ಕೆಲಸ ಮಾಡಿದ್ರೆ ಅಷ್ಟೇ ಕೊಟ್ಟಿರೋ ಸರ್.
ಒಣಗಿಸಿ ಮತ್ತೆ ನಾವು ನೀರನ್ನು ಶೇಖರಣೆ ಮಾಡಿದಾಗ ನಮಗೆ ಸೊಳ್ಳೆಗಳು ಅವಾಯ್ಡ್ ಆಗ್ತವೆ. ಮತ್ತು ಅದಕ್ಕೆ ಪ್ರತಿ ಶುಕ್ರವಾರನೂ ಕೂಡ ಅಲ್ಲ.
ಪಂಚಾಯತಿ ಆಗಲಿ ಮತ್ತೆ ಮರಸೂರು ಗ್ರಾಮ ಪಂಚಾಯತಿಯಲ್ಲಾಗಲಿ ಹಾಲು ಉತ್ಪಾದಕರಿಗೆ ಎರಡು ರೂಪಾಯಿ ಪ್ರೋತ್ಸಾಹ ಧನ ಪಂಚಾಯತಿ ಕಡೆಯಿಂದ ವಿತರಣೆ ಮಾಡ್ತಾ ಇದ್ದಾರೆ. ದಯವಿಟ್ಟು ದೊಡ್ಡ ಮನಸ್ಸು ಮಾಡಿ ನೀವು ಕೊಡಬೇಕು ಅಂದ್ಬಿಟ್ಟು ಕೇಳ್ಕೊಳ್ತಾ ಇದ್ದೀವಿ. ವರ್ಷ.
ಗಳಲ್ಲಿ ಎಷ್ಟು ಲೀಟ್ರ್ ಇದೆ, ಯಾವ್ಯಾವ ಊರಲ್ಲಿ ಎಷ್ಟು ಲೀಟ್ರ್ ಇದೆ ಅದು ಮಾಹಿತಿ ತಗೊಳ್ಳಿ. ಅದನ್ನು ತಗೊಂಡು ಆಮೇಲೆ ಸಭೆಯಲ್ಲಿ ಚರ್ಚೆ ಮಾಡಿ ಎಲ್ಲರ ಸರ್ವಮತ ತಗೊಂಡು ಆಮೇಲೆ ನಿರ್ಧಾರ ತಗೊಳ್ಳಿ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರನೇ ಗ್ರಾಮ ಸಭೆ ಇವತ್ತು ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದೆ. ಎಲ್ಲ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ ಸಾರಿ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದರ ಗ್ರಾಮ ಸಭೆ ಇವತ್ತು ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಭಾಳ ಒಂದು ಅರ್ಥಪೂರ್ಣವಾಗಿ ಭಾಳಷ್ಟು ಒಂದು ನಿರ್ಧಾರಗಳು, ನಿರ್ಣಯಗಳು, ಚರ್ಚೆಗಳು ಭಾಳ ಆರೋಗ್ಯಕವಾಗಿ ನಡೆದಿದೆ. ಆಮೇಲೆ ನಮ್ಮೆಲ್ಲ ಸದಸ್ಯರು, ನಮ್ಮ ಅಧ್ಯಕ್ಷರಾದಂಥ ಮಂಜುಳಾ ಅವರು ಮತ್ತು ಉಪಾಧ್ಯಕ್ಷರಾದಂಥ ರೂಪಾ ಅವರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಈ ಒಂದು ಗ್ರಾಮ ಸಭೆ ಭಾಳ ಅಚ್ಚುಕಟ್ಟಾಗಿ ನಡೆದಿದೆ. ಭಾಳಷ್ಟು ಚರ್ಚೆಗಳು ನಡೀತು, ಭಾಳಷ್ಟು ಇಲಾಖೆಯವರು ಬಂದಿದ್ದರು. ಅವರೆಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಬ್ರಾ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿಯ ಪರವಾಗಿ ಅವರೆಲ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಈ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ನಾವು ಮಾ ಈಗಾಗಲೇ ಒಂದು ನೂತನ ಕಟ್ಟಡ ಕಾಮಗಾರಿ ಕೂಡ ಚಾಲನೆಯನ್ನು ಕೊಟ್ಟಿದ್ದೇವೆ. ಈಗ ಆಲ್ರೆಡಿ ಕಾಮಗಾರಿ ನಡೀತಾ ಇದೆ. ಭಾಳ ಒಂದು ಸುಸಜ್ಜಿತವಾದ ಒಂದು ಕಟ್ಟಡವನ್ನು ಭಾಳ ಒಂದು ದೊಡ್ಡ ಒಂದು ಆಲೋಚನೆ ಇಟ್ಕೊಂಡು ನಮ್ಮೆಲ್ಲ ಸದಸ್ಯರು, ಅಧ್ಯಕ್ಷರು ಎಲ್ಲ ಸೇರಿಕೊಂಡು, ಈ ಹಿಂದೆ ಆದಂಥ ಅಧ್ಯಕ್ಷರುಗಳು ಎಲ್ಲರೂ ಸೇರಿಕೊಂಡು ಇವತ್ತು ಈ ಒಂದು ಕಾಮಗಾರಿ ನಡೀತಾ ಇದೆ. ನಮ್ಮ ಪ್ರಕಾರ ಇನ್ನೊಂದು ಐದಾರು ಒಂದು ಆರೇಳು ತಿಂಗಳೊಳಗಡೆ ಈ ಒಂದು ಕಟ್ಟಡ ಪೂರ್ಣಗೊಳಿಸ್ತೇವೆ ಅಂತ ಒಂದು ನಿಗದಿಯನ್ನು ಇಟ್ಕೊಂಡು ಮಾಡ್ತಾ ಇದ್ದೇವೆ. ಈಗ ಸರ್ಕಾರ ವತಿಯಿಂದ ಒಂದು ಆರೋಗ್ಯ ಕೇಂದ್ರವನ್ನು ಮಾಡಬೇಕು ಅಂತೇಳಿ ಒಂದು ಅಹವಾಲನ್ನು ಇಟ್ಟಿದ್ದಾರೆ ಈ ಸಭೆಯಲ್ಲಿ. ಅಲ್ಲೇ ನಮಗೆ ಸ್ಥಳಾವಕಾಶ ಇರೋದರಿಂದ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರ ಒಂದು ಇದರಲ್ಲಿ ನಾವು ಚರ್ಚೆ ಮಾಡಿ ಆ ಒಂದು ಇದನ್ನು ಕೂಡ ಮಾಡ್ತೇವೆ. ಆ ಚಿಕ್ಕದಾದರೆ ನಮಗೆ ತೊಂದರೆ ಆಗುತ್ತೆ. ನಾವು ಸರ್ಕಾರ ಮಟ್ಟದಲ್ಲಿ ಇನ್ನೊಂದು ಸ್ವಲ್ಪ ಮಾತಾಡಿ ಒಂದು ಇಪ್ಪತ್ತು ಅಥವಾ ಮೂವತ್ತು ಹಾಸಿಗೆಯ ಒಂದು ಆಸ್ಪತ್ರೆ ಆದರೆ ಇಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ಅನುಕೂಲ ಆಗ್ತದೆ ಅಂತ ಒಂದು ಆಲೋಚನೆ ಇಟ್ಕೊಂಡು ಮುಂದಿನ ಸಭೆಯಲ್ಲಿ, ನಮ್ಮ ಮಾಸಿಕ ಸಭೆಯಲ್ಲಿ ನಾವು ಇದರ ಬಗ್ಗೆ ಚರ್ಚೆ ಮಾಡಿ ಖಂಡಿತವಾಗ್ಲೂ ಒಂದು ಒಳ್ಳೆಯ ನಿರ್ಧಾರವನ್ನು ತಗೊಂಡು ಅಲ್ಲಿ ಮಾಡೋ ಅಂಥ ಕೆಲಸ ಮಾಡ್ತಾಯಿದ್ದೇವೆ. ಹಾಗೆ ನಮ್ಮ ಈಗ ಹಿಂದೆ ನಮ್ಮ ಅಸೆಸ್ಮೆಂಟು ಆಗಿ ಭಾಳ ದಿನ ಆಗಿತ್ತು. ಈಗ ನಮ್ಮ ಅಧ್ಯಕ್ಷರ ಒಂದು ಮುಂದಾಳತ್ವದಲ್ಲಿ ಈಗ ನಾವು ಮತ್ತೆ ಅಸೆಸ್ಮೆಂಟನ್ನು ಮಾಡ್ತಾಯಿದ್ದೇವೆ. ಕಂಪು ಸ ನಮಗೆ ಸ ಇಲ್ಲಿರ್ತಕ್ಕಂಥ ಎಲ್ಲ ಯಾರು ನಮ್ಮ ಟ್ಯಾಕ್ಸ್ ಪೇಯರ್ಸ್ ಇದ್ದೀರಾ, ದಯವಿಟ್ಟು ತಮ್ಮ ಮಾಧ್ಯಮ ಮುಖಾಂತರ ನಾನು ವಿನಂತಿಯನ್ನು ಮಾಡಿಕೊಡ್ತಾ ಇದ್ದೇನೆ. ದಯವಿಟ್ಟು ತಾವು ಸಕಾಲಕ್ಕೆ ಟ್ಯಾಕ್ಸನ್ನು ಕಟ್ಟಬೇಕು. ನಾವು ಆ ಹಣದಿಂದನೇ ನಾವು ಪ್ರ ಪಂಚಾಯಿತಿಯನ್ನು ನಡೆಸೋದಾಗ್ತದೆ. ಈ ಹಿಂದೆ ಪಂಚಾಯಿತಿ ಚಿಕ್ಕದಾಗಿತ್ತು, ಈಗ ದೊಡ್ಡದಾಗಿದೆ. ಎಲ್ಲ ಕಡೆ ಲೇಔಟ್ಸ್ ಆಗಿದೆ, ಲೇಔಟ್ಸಲ್ಲಿ ಮನೆಗಳು ಆಗಿದೆ. ಅವರು ಕೂಡ ಟ್ಯಾಕ್ಸ್ ಕಟ್ತಾರೆ. ಅವರು ಕೂಡ ನಾವು ಮೂಲ ಸೌರ ಸೌಲಭ್ಯಗಳನ್ನು ಕೊಡೋವಂಥದ್ದು ಈ ಗ್ರಾಮ ಪಂಚಾಯಿತಿಯ ಹಕ್ಕಿ ಹಕ್ಕಿದಾಗಿರ್ತದೆ, ಜವಾಬ್ದಾರಿ ಆಗಿರ್ತದೆ. ಇಂಥ ಒಂದು ಕೆಲಸಗಳು ಮಾಡೋದಕ್ಕೆ ನಮಗೆ ಸಕಾಲವಾಗಿ ಟ್ಯಾಕ್ಸ್ ಕಟ್ಟಬೇಕು. ದಯವಿಟ್ಟು ಅದನ್ನು ಮಾಡಬೇಕು ಅಂಥೇಳಿ ನಾನು ಈ ಸಂದರ್ಭದಲ್ಲಿ ನಮ್ಮೆಲ್ಲ ಟ್ಯಾಕ್ಸ್ ಪೇಯರ್ಸ್ಗೆ ನಾನು ವಿನಂತಿಯನ್ನು ಮಾಡ್ತೇನೆ. ಈ ಒಂದು ಬಾಡಿ ನಿಜವಾಗ್ಲೂ ಕೂಡ ಸಂತೋಷ ಆಗ್ತದೆ. ಎಲ್ಲರೂ ಕೂಡ ಭಾಳ ಕ್ರಿಯಾಶೀಲವಾಗಿ, ಭಾಳ ಯುವಕರಿದ್ದಾರೆ. ಎಲ್ಲರೂ ಕೂಡ ಭಾಳಷ್ಟು ಜನ ಮೊದಲನೇ ಸಾರಿ ಆಯ್ಕೆ ಆಗಿ ಬಂದಿರೋವಂಥವ್ರು. ಎಲ್ಲರೂ ಕೂಡ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂಥೇಳಿ ಎಲ್ಲರೂ ಒಂದು ಮನಸ್ಸನ್ನು ಇಟ್ಕೊಂಬಂಥ ಒಂದು ಸದಸ್ಯರಾಗಿರ್ತಾರೆ. ಹೊರಗಡೆ ಯಾವುದೇ ಪಕ್ಷಭೇದ ಇದ್ದರೂ ಕೂಡ ಒಂದು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಗೆ ಏನೇ ಒಂದು ನಿರ್ಧಾರ ತೊಗೊಂಡಾಗ ಭಾಳಷ್ಟು ಎಲ್ಲ ಒಮ್ಮತವಾಗಿ ತೊಗೊಂಡು ಕೆಲಸ ಮಾಡ್ತಾ ಇರ್ತಾರೆ. ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಎಲ್ರಿಗೂ ಕೂಡ ಧನ್ಯವಾದ ಹೇಳ್ತಾ, ಎಲ್ಲ ಸಾರ್ವಜನಿಕರು ಈ ಒಂದು ಸಭೆಗೆ ಬಂದಿರ್ತೀರ, ಮಾಧ್ಯಮ ಮಿತ್ರರು ಮತ್ತು ಎಲ್ಲ ವಿವಿಧ ಇಲಾಖೆಯ ಅಧಿಕಾರಿಗಳು ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಧನ್ಯವಾದಗಳು ಹೇಳ್ತಾ, ಇದೇ ರೀತಿ ನಮಗೆ ಎಲ್ಲ ಸಹಕಾರ ಇರಲಿ ಅಂತೇಳಿ ಸಂದರ್ಭ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಇಂದು ಇಪ್ಪತ್ನಾ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸಾಲಿನ ಬ್ಯಾಡನಹಳ್ಳಿ ಗ್ರಾಮ ಪಂಚಾಯಿತಿಯ ಗ್ರಾಮಸಭೆ ಇದು ಇಂದು ಎಲ್ಲ ಅಧಿಕಾರಿಗಳು ಈ ಬ ಈ ಗ್ರಾಮ ಸಭೆಯಲ್ಲಿ ಹಾಜರಾಗಿದ್ದರು. ಎಲ್ಲ ಗ್ರಾಮಸ್ಥರು, ಎಲ್ಲ ಎಲ್ಲ ನಮ್ಮ ಪಂಚಾಯತಿ ಒಳಪಟ್ಟಂಥ ಎಲ್ಲ ಗ್ರಾಮಸ್ಥರು ಇಲ್ಲಿ ಗ್ರಾಮ ಸಭೆಗೆ ಬಂದು ಅವರ ಕುಂದುಕೊರತೆಗಳನ್ನು ಹೇಳಿದ್ದಾರೆ. ಆ ಮೂಲಕ ಅಧಿಕಾರಿಗಳನ್ನು ಆ ಕುಂದುಕೊರತೆಗಳನ್ನು ನಿವಾರಣೆ ಮಾಡಿಕೊಡ್ತೀವಿ ಅಂತ ಎಲ್ಲ ಅಧಿಕಾರಿಗಳು ಹೇಳಿದ್ದಾರೆ. ಅದೇ ರೀತಿ ನಮ್ಮ ಪಂಚಾಯತಿಯಲ್ಲೂ ಈಗ ವಿದ್ಯಾರ್ಥಿಗಳಿಗಾಗಲಿ ಅಥವಾ ಬೇರೆ ಯಾವುದೇ ಇಲಾಖೆಯಲ್ಲೂ ಇಲಾಖೆ ಕೊಡದಿರೋಂಥ ಅನುದಾನವನ್ನು ಪಂಚಾಯತಿ ಕೇಳಿದ್ದಾರೆ. ಅದಕ್ಕೂ ನಾವು ಕೊಡೋಕ್ಕೆ ಸಿದ್ಧವಾಗಿದ್ದೀವಿ ಅಂತ ಎಲ್ಲ ಗ್ರಾಮಸ್ಥರಲ್ಲೂ ಎಲ್ಲ ಇಲಾಖೆಗಳು ಹೇಳಿದ್ದೀವಿ.
ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸುತ್ತಿನ ಮೊದಲನೇ ಸುತ್ತು ಗ್ರಾಮ ಸಭೆ ಮಾಡಿದ್ದಾರೆ. ಎಲ್ಲ ಹಳ್ಳಿಯಲ್ಲೂ ದೊಡ್ಡ ಹಿರಿಯರು, ಗ್ರಾಮಸ್ಥರು ಎಲ್ಲ ಬಂದು ಅವ್ರ ಕುಂದುಕೊರತೆಗಳನ್ನು ಹೇಳಿ ಅವರು ದೊಡ್ಡ ದೊಡ್ಡ ಅಧಿಕಾರಿಗಳ ಹತ್ರ ಪರಿಹಾರ ಬರೆಸ್ಕೊಂಡು ತೆಗೆದುಕೊಂಡಿದ್ದಾರೆ. ಎಲ್ಲ ಬಂದು ಸಮಾಧಾನವಾಗಿ ಖುಷಿಯಾಗಿ ನಡೆಸ್ಕೊಟ್ಟಿರೋದಕ್ಕೆ ಅವ್ರಿಗೆಲ್ರಿಗೂ ನನ್ನ ಧನ್ಯವಾದಗಳು. ನಮ್ಮ ಮೆಂಬರ್ಸ್ಗಳು ಅಷ್ಟೇ ಬಂದು ಅವ್ರ ಕುಂದುಕೊರತೆಗಳೆಲ್ಲ ಹೇಳಿ ಅವರು ಊರು ಗ್ರಾಮಸ್ಥರುಗಳನ್ನ ಕರೆಸಿ ಅವ್ರಿಗೂ ಏನು ಬೇಕೆಲ್ಲ ಪರಿಹಾರ ಮಾಡಿಕೊಟ್ಟಿದ್ದಾರೆ. ನಮ್ಮ ಮೆಂಬರ್ಸ್ಗಳಿಗೂ ನಾನು ಧನ್ಯವಾದಗಳು ಹೇಳ್ತೀನಿ.